ನಿನ್ನೆ ಸಮತೋಲನ ಆಹಾರದ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಸಮತೋಲನ ಆಹಾರ ಸೇವನೆ ಮಾಡಿದ ಕ್ರೀಡಾಪಟುಗಳು ಅಂದ್ರೆ ಸ್ಪೋರ್ಟ್ಸ್ ಪರ್ಸನ್, ಏನು ಕ್ರೀಡೆಯಲ್ಲಿ ಭಾಗವಹಿಸುವಂತ ಆಟಗಾರರಿಗೆ ಅವರ ಸಮತೋಲನ ಆಹಾರ ಕ್ರಮ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಈಗಿನ ತರಗತಿಯಲ್ಲಿ ತಿಳಿಸ್ಕೊಡ್ತೇನೆ. ಕ್ರೀಡಾಪಟುಗಳಿಗೆ ಸಮತೋಲನ ಆಹಾರ ಕ್ರಮ ಅಂದ್ರೆ ಕ್ರೀಡೆಯಲ್ಲಿ ಭಾಗವಹಿಸುವಂತಹ ಕ್ರೀಡಾಪಟುಗಳು ಯಾವುದೇ ಯಾವುದೇ ಗೇಮ್ ಆಗಲಿ, ಕ್ರೀಡಾಪಟುಗಳಿಗೆ ಸಮತೋಲನ ಆಹಾರ ಕ್ರಮ. ಒಬ್ಬ ಕ್ರೀಡಾಪಟು ಇದ್ದಾನೆ ಅಂತಂದ್ರೆ ಅವನಿಗೆ ಅವನದೇ ಆದಂತಹ ಶಕ್ತಿ ಸಾಮರ್ಥ್ಯ ಅವನ ಶರೀರಕ್ಕೆ ಅನುಗುಣವಾಗಿರುತ್ತೆ. ಅವನ ಯಾವುದೇ ಒಂದು ಗೇಮ್ನಲ್ಲಿ ಅಥವಾ ಗುಂಪು ಆಟ ಆಗಿರ್ಬೋದು ಅಥವಾ ವೈಯಕ್ತಿಕ ಆಟವಾಗಿರ್ಬೋದು, ಯಾವುದೇ ಗೇಮಲ್ಲಿ ನಾವು ಭಾಗವಹಿಸ್ತಾನಂದ್ರೆ ಆ ಆಟಕ್ಕೆ ಅಥವಾ ಕ್ರೀಡೆಗೆ ಅನುಗುಣವಾಗಿ ಅವನ ಶಾರೀರಿಕ ಬೆಳವಣಿಗೆ ಇರುತ್ತೆ. ಅದಕ್ಕೆ ಅನುಗುಣವಾಗಿ ಅಷ್ಟೇ ಇದರಲ್ಲಿ ಆಹಾರವನ್ನ ಅವನು ಸೇವನೆ ಮಾಡಲೇಬೇಕಾಗಿರುತ್ತೆ. ಅಷ್ಟೇ ಇದರಲ್ಲಿ ಅವನ ಶಾರೀರಿಕವನ್ನ ತನ್ನ ಶಕ್ತಿಯನ್ನ ಇಟ್ಕೊಳ್ಳೇಬೇಕಾಗತ್ತೆ. ಪ್ರಾರಂಭದಿಂದ ಅಂತಿಮವರೆಗೂ ಸಹ ಅದೇ ಶಕ್ತಿಯವನ್ನ ಅವನು ಇಟ್ಕೊಳ್ಳೇಬೇಕಾಗತ್ತೆ. ನಾನು ನಿಮಗೆ ಹಿಂದಿನ ತರಗತಿಗಳೆಲ್ಲ ನಿಮಗೆ ವಾಲಿಬಾಲ್ ಆಟ ಆಡುವಂಥ ಸಂದರ್ಭದಲ್ಲಿ ಅಥವಾ ಕಬಡ್ಡಿ ಆಟ ಆಡುವಂಥ ಸಂದರ್ಭದಲ್ಲಿ ಆಟಗಾರನ ಯಾವ ರೀತಿ ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆಲ್ಲ ಹೇಳಿದ್ದೆ ತಾನೆ. ಹಾ, ಅವರ ಸಾಮರ್ಥ್ಯ ಯಾವ ರೀತಿ ಇರುತ್ತೆ, ಅವರ ಹತ್ರ ಫ್ಲೆಕ್ಸಿಬಿಲಿಟಿ ಅಥವಾ ಮತ್ತು ಕೊನೆಯಿಂದ ಅಂತಿಮವರೆಗೂ ಯಾವ ರೀತಿಯಾಗಿ ಅವರು ಶಕ್ತಿಯನ್ನ ಅಥವಾ ಅವರು ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೆ ತಾನೆ. ಅದನ್ನೇ ಈಗ ನಾನು ಈಗ ಸಮತೋಲನ ಆಹಾರ ಸೇವನೆ ಮಾಡುವಂತಹ ಸಮಯದಲ್ಲಿ ಕ್ರೀಡಾಪಟುಗಳು ಅಂದ್ರೆ ಕ್ರೀಡೆಯಲ್ಲಿ ಭಾಗವಹಿಸುವಂತಹ ಈ ಆಟಗಾರರಿಗೆ ತನ್ನದೇ ಆದಂತಹ ಆಹಾರ ಕ್ರಮವನ್ನ ಹೊಂದಿರ್ತಾರೆ. ಇಷ್ಟು ಸಮಯಕ್ಕೆ ಇಷ್ಟೇ ಆಹಾರವನ್ನ, ಇಷ್ಟು ಗ್ರಾಮ್ ಆಹಾರವನ್ನ ಸೇವನೆ ಮಾಡಲೇಬೇಕಾಗತ್ತೆ. ಮತ್ತು ಪೌಷ್ಟಿಕಾಂಶಯುಕ್ತ ಆಹಾರ ಅಥವಾ ಜೀವಸತ್ವ ಇರ್ತಕ್ಕಂಥ ಆಹಾರ, ಖನಿಜಾಂಶಗಳಿರ್ತಕ್ಕಂತಹ ಆಹಾರವನ್ನ ಅವರು ಸೇವನೆ ಮಾಡ್ತಿರ್ತಾರೆ. ಯಾಕಂದ್ರೆ ಅಂತ ಪ್ರಾರಂಭದಿಂದ ಅಂತಿಮವರೆಗೂ ಸಹ ಅಷ್ಟೇ ಶಕ್ತಿಯನ್ನ ಅವನು ಕೊನೆಯವರೆಗೂ ಸಹ ಇಟ್ಕೊಳ್ಳಬೇಕಾಗತ್ತೆ. ಹಾಗಾಗಿ ಅವರಿಗೆ ಆ ಅಂಶಗಳಿರ್ತಕ್ಕಂಥ ಆಹಾರವನ್ನ ಯಥೇಚ್ಛವಾಗಿ ಉಪಯೋಗಿಸ್ತಾರೆ. ಅದೇ ರೀತಿಯಾಗಿ ದೈಹಿಕ ಚಟುವಟಿಕೆ ಅಂದ್ರೆ ದೈಹಿಕ ಚಟುವಟಿಕೆಗಳಂದ್ರೆ ದೈಹಿಕ ಅಂದ್ರೆ ದಿನನಿತ್ಯ ಆಟ, ಒಬ್ಬ ಆಟಗಾರ ಬೆಳಗ್ಗೆ ಮತ್ತು ಸಂಜೆ ಆಟ ಆಟವನ್ನು ಆಡೋಕ್ಕಿಂತ ಮುಂಚೆ, ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಏನ್ ಮಾಡ್ತಾನೆ, ಪ್ರಾಕ್ಟೀಸ್ ಮ್ಯಾಚ್ ಆಡ್ತಿರ್ತಾನೆ ಅಥವಾ ಇನ್ನಿತರ ಯಾವುದೇ ಕಾರ್ಯವನ್ನು ಮಾಡ್ತಿರ್ತಾನೆ ಅಂತಂದ್ರೆ ಅವನ ಶರೀರ ಅವನಿಗೆ ಅವನಿಗೆ ಶರೀರಕ್ಕೆ ಸಂಬಂಧ ಹಾಗೆ ಶಕ್ತಿ ಎಷ್ಟು ಮುಖ್ಯವಾದ ಅಷ್ಟು ಮುಖ್ಯವಾಗಿರುತ್ತೆ. ಅವನು ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯ ಆಹಾರವನ್ನ ತೆಗೆದುಕೊಳ್ಳಿಲ್ಲ ಅಂತಂದ್ರೆ, ಕಡಿಮೆ ಪ್ರಮಾಣ ಅಥವಾ ಯಥೇಚ್ಛವಾದ ಪ್ರಮಾಣವನ್ನ ಆಹಾರವನ್ನ ಸೇವನೆ ಮಾಡಿಕೊಳ್ಳಿದ್ರೆ ಅವನು ಆಟಾಡೋಕೆ ಆಗುವುದಿಲ್ಲ. ಯಾಕಂದ್ರೆ ಕಡಿಮೆ ಪ್ರಮಾಣದಲ್ಲಿ ಆಹಾರವನ್ನು ಸೇವನೆ ಮಾಡಿದಂತಹ ಆಟಗಾರ ಏನಾಗುತ್ತೆ ಅಂದ್ರೆ ಕೊನೆಯವರೆಗೂ ಸಹ ಅವನಿಗೆ ಆಟ ಆಡೋಕ್ಕಾಗುದಿಲ್ಲ. ಯಾಕಂದ್ರೆ ಅಲ್ಲಿ ಕಡಿಮೆ ಪ್ರಮಾಣದ ಆಹಾರವನ್ನ ಸೇವನೆ ಮಾಡ್ತಾನೆ, ಅಷ್ಟೊತ್ತಿಗೆ ಅಲ್ಲಿ ಏನಾಗುತ್ತೆ, ಜೀರ್ಣ ಪ್ರಕ್ರಿಯೆ ಮುಗಿರುತ್ತೆ.
ಅಂದರೆ ಆಟ ಆಡ್ತಾ ಆಟ ಆಡ್ತಾ ಸುಸ್ತಾಗಿರ್ತಾನ, ಅಲ್ಲಿ ಸುಸ್ತು ಆಟ ಆಡುವಂಥ ಆಡೋರು ಬೇಗ ಜೀರ್ಣಕ್ರಿಯೆ ಬೇಗ ಆಗ್ಬಿಡುತ್ತೆ. ಅದೇ ರೀತಿಯಾಗಿ ಯಥೇಚ್ಛವಾಗಿ ಆಹಾರವನ್ನು ಸೇವನೆ ಮಾಡುವಂಥ ಕ್ರೀಡಾಪಟು ಏನಾಗಿರ್ತದೆ ಅಂದರೆ ಅವನಿಗೆ ಆಟ ಆಡೋಕ್ಕಾಗೋದಿಲ್ಲ. ಯಾಕಂದರೆ ಬಾಡಿ ಬ್ಯಾಲೆನ್ಸ್ ಇರೋದಿಲ್ಲ, ಅವನಿಗೇನಾಗುತ್ತೆ ಆಲಸ್ಯ ಆಗಿರುತ್ತೆ, ಅವನ ಮೈ ಅಥವಾ ಬಾಡಿಯ ದೇಹ ಏನಾಗುತ್ತೆ ಅವನಿಗೆ ಸಹ ವಜೆ ಆಗಿರುತ್ತೆ. ಅವನು ಅಷ್ಟು ಸ್ಪೀಡಲ್ಲಿ ಅಥವಾ ಅಥವಾ ಅದರಲ್ಲಿ ಆಟವನ್ನು ಆ ಕ್ರೀಡೆಯಲ್ಲಿ ತೊಡ್ಕೊಳ್ಳೋಕ್ಕಾಗೋದು. ಅದಕ್ಕೆ ಅವನು ತನ್ನ ಶರೀರಕ್ಕೆ ಎಷ್ಟು ಶಕ್ತಿ ಬೇಕೋ ಅಷ್ಟಕ್ಕೆ ಅನುಗುಣವಾಗಿ ಸಮತೋಲನದ ಆಹಾರವನ್ನು ದೈಹಿಕ ಚಟುವಟಿಕೆಗಳು ದಿನನಿತ್ಯ ನಡೆಯುವ ಹಾಗೆ ಆಹಾರವನ್ನು ಸೇವನೆ ಮಾಡ್ತಾನೆ. ಹೀಗೆ ಅಗತ್ಯವಿರುವ ಶಕ್ತಿಯ ಪ್ರಮಾಣ ಚಟುವಟಿಕೆ ಮತ್ತು ಸಮಯ ಅದರ ವಿಧಾನದ ಮೇಲೆ ಹೊಂದಿಕೊಂಡಿರ್ತಾನೆ. ಅಂದರೆ ಚಟುವಟಿಕೆ ದೈಹಿಕ ಚಟುವಟಿಕೆಗಳನ್ನು ಅವನು ಮಾಡುವಂಥ ಸಂದರ್ಭದಲ್ಲಿ ಮಾಡುವಂಥ ಸಮಯ ಏನು ಬೆಳಗ್ಗೆ ಸಮಯ ಆಗಿರ್ಬೋದು ಅಥವಾ ಸಂಜೆಯ ಸಮಯ ಏನಿರುತ್ತೋ ಅದು ನಿಗದಿತ ಸಮಯವನ್ನೇ ಮಾಡ್ಕೊಂಡಿರ್ತಾರೆ. ಅಂದರೆ ದೈಹಿಕ ಚಟುವಟಿಕೆ ದಿನನಿತ್ಯ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಅವನು ಸದೃಢವಾಗಿ ಶರೀರವನ್ನು ಹೊಂದ್ಕೊ ಇಟ್ಕೊಳ್ಬೇಕು ಅಂತಂದರೆ ಸಮಯಕ್ಕೆ ಸರಿಯಾಗಿ ಆ ಸಮಯಕ್ಕೆ ಅನುಗುಣವಾಗಿ ಅವನು ಆಟ ಆಟವನ್ನು ಅಥವಾ ಕ್ರೀಡೆಯಲ್ಲಿ ತರಬೇತಿಯನ್ನು ಹೊಂದಬೇಕಾಗತ್ತೆ. ಆ ಸಮಯಕ್ಕೆ ಅನುಗುಣವಾಗಿ ಪ್ರೋಟೀನ್ ಯುಕ್ತವಂತಹ ಆಹಾರವನ್ನು ಮತ್ತು ಜೀವಸತ್ವಯುಕ್ತ ಆಹಾರವನ್ನು ಸ್ವಲ್ಪ ಸಮ ಪ್ರಮಾಣದಲ್ಲಿ ತಿಂದಿರ್ತಾರೆ. ಅಂದರೆ ಕ್ರೀಡೆ ಪ್ರಾರಂಭವಾಗೋಕ್ಕಿಂತ ಮುಂಚೆನೆ, ಅಂದರೆ ಇದು ಸ್ವಲ್ಪ ಇವತ್ತು ಬೆಳಗ್ಗೆ ಮಾರ್ನಿಂಗ್ ಸೆಷನ್ ಮಾಡ್ತಾನೆ ಅಂತಂದರೆ ರಾತ್ರಿ ಅವನು ಆ ಥರದ ಆಹಾರವನ್ನು ಸೇವನೆ ಮಾಡ್ತಾನೆ. ಬೆಳಗ್ಗೆ ಬರ್ತಕ್ಕಂಥ ಪ್ರೋಟೀನ್ ಯುಕ್ತವಂಥ ಸ್ವಲ್ಪ ಆಹಾರ ಸೇವನೆಯನ್ನು ನೀರು ಅಥವಾ ಇರ್ತಾ ಅಥವಾ ಜ್ಯೂಸು ಏನಾರಾಗಲಿ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಕುಡಿರ್ತಾನೆ. ಯಾಕಂದರೆ ಅಲ್ಲಿಗೆ ಗ್ಯಾಪು ಜಾಸ್ತಿ ಆಗಿರುತ್ತೆ. ಹಾಗಾಗಿ ಅದೇ ರೀತಿಯಾಗಿ ಸಂಜೆ ತರಬೇತಿಯನ್ನು ಹೊಂದುವಂಥ ಸಂದರ್ಭದಲ್ಲೂ ಸಹ ಅದಕ್ಕಿಂತ ಮುಂಚೆನೇ ಒಂದು ಒಂದು ಗಂಟೆ ಒಂದೆರಡು ಗಂಟೆ ಮುಂಚೆನೇ ಸಹ ಅವನು ಆಹಾರವನ್ನು ಸೇವನೆ ಮಾಡ್ತಾನೆ. ತದನಂತರ ಆಹಾರ ಸೇವನೆ ಮಾಡಿದ ತಕ್ಷಣ ಅವನು ಸ್ವಲ್ಪ ವಾರ್ಮಪ್ ಎಕ್ಸರ್ಸೈಸ್ಗಳನ್ನು ಮಾಡ್ತಾನೆ. ಬೆಳಗ್ಗೆನಾಗಲಿ ಸಂಜೆನಾಗಲಿ ಪ್ರಾರಂಭ ತರಬೇತಿಯನ್ನು ಪ್ರಾರಂಭ ಮಾಡೋದಕ್ಕೆ ಮುಂಚೆ ತನ್ನ ದೇಹವನ್ನು ತನ್ನ ಅನುಕೂಲಕ್ಕೆ ತಕ್ಕ ಇಟ್ಕೊಳ್ಬೇಕಂದ್ರೆ ಆ ಸಮಯಕ್ಕೆ ಅವನು ಏನು ಮಾಡ್ತಾನೆ ಅಂದರೆ ಸ್ವಲ್ಪ ಲಘು ವ್ಯಾಯಾಮವನ್ನು ಮಾಡ್ತಾನೆ. ಯಾಕಂದರೆ ಅಲ್ಲಿ ಆಹಾರ ಸೇವನೆ ಮಾಡಿದ ಸಂದರ್ಭದಲ್ಲಿ ಅವನ ದೇಹ ಅವನಿಗೆ ಹೇಳುವ ಹಾಗೆ ಇರುವುದಿಲ್ಲ. ಅವನು ಹೇಳುವ ಹಾಗೆ ಇರಬೇಕು ಅಂತಂದರೆ ಲಘು ವ್ಯಾಯಾಮವನ್ನು ಮಾಡೋದ್ರ ಮುಖಾಂತರ ತನ್ನ ದೇಹವನ್ನು ತನ್ನ ತನ್ನ ಮುಷ್ಟಿಗೆ ತೆಗೆದುಕೊಳ್ತಾನೆ ತಾನೆ, ತಗೊಳ್ಕೊಳ್ತಾನೆ ತಾನೆ ತಾನೆ ತಗೊಳ್ತಾನೆ ತಗೊಳ್ಳಲ್ಲ. ಹಾಗಾಗಿ ಏನೇ ನೀವು ಆ ತರ ತರಬೇತಿಯನ್ನು ಪಡೆಯುವುದಾಗಲಿ ಅಥವಾ ಆಟವನ್ನು ಆಡುವುದಕ್ಕೆ ಮುಂಚೆನೇ ಆಗಲಿ ನೀವೇನು ಮಾಡ್ತೀರ, ಸ್ವಲ್ಪ ಮುಂಚೆನೇ ಅದಕ್ಕೆ ಸಂಬಂಧಪಟ್ಟಂಥ ಲಘು ವ್ಯಾಯಾಮಗಳನ್ನು ಮಾಡೋದ್ರ ಮುಖಾಂತರ ಬಾಡಿಯನ್ನು ತನ್ನ ಹತೋಟಿಗೆ ತರುವ ಹಾಗೆ ಮಾಡ್ಕೊತಾನೆ. ಅದಕ್ಕೆ ಬೇಕು ಅಂತಂದರೆ ಸರಿಯಾದ ಸಮಯಕ್ಕೆ ಮತ್ತು ಸರಿಯಾದ ರೀತಿಯಲ್ಲಿ ವಿಧಾನವನ್ನು ಆಹಾರ ಆಹಾರ ಸೇವನೆಯನ್ನು ಮಾಡೋದ್ರ ಮುಖಾಂತರ ತನ್ನ ಶಕ್ತಿಯನ್ನು ಉಳಿಸ್ಕೊಳ್ತಾನೆ. ಅದೇ ರೀತಿಯಾಗಿ ಶಕ್ತಿ ಬೇಕು ಅಂದರೆ ಅವನಿಗೆ ಇಷ್ಟು ಕಿಲೋ ಕ್ಯಾಲರಿ ಅಂದರೆ ಹಳೆ ಇಷ್ಟೇ ಗ್ರಾಮಲ್ಲಿ ಇಷ್ಟೇ ತೂಕ ಅನುಗುಣವಾಗಿ ಆಹಾರವನ್ನು ಸೇವನೆ ಮಾಡ್ಬೇಕಂತ ನಿಗ ನಿಯಮ ಇರುತ್ತೆ. ಒಂದು ಆಟಕ್ಕೆ ಒಂದು ಆಟದಲ್ಲಿ ಅವನು ಪ್ರಾಣ ಅಂದರೆ ಆಟವನ್ನು ಒಂದು ಕ್ರೀಡೆಯಲ್ಲಿ ಪಾಲ್ಗೊಳ್ತಿದ್ದಾನಂದರೆ ಅವನಿಗೆ ಈಗ ಕಬಡ್ಡಿ ಆಟ ಆಡ್ತಾರೆ ಅಂದರೆ ಇಷ್ಟು ಕೆ ಜಿ ತೂಕ ಅಂತ ಇರುತ್ತೆ. ಆ ಕೆ ಜಿ ಬಾಲಕಿಯರಿಗೂ ಮತ್ತು ಪುರುಷರಿಗೂ ಮತ್ತು ಮಹಿಳೆಯರಿಗೂ ಇಷ್ಟು ಕೆ ಜಿ ಅಂತ ಎನ್ನ ತೂಕವನ್ನು ಮಾಡಿರ್ತಾರೆ. ಆ ತೂಕ ಜಾಸ್ತಿ ಆದ್ರೆ ಏನಾಗುತ್ತೆ, ಅಲ್ಲಿ ಅವ್ರನ್ನ ಆಟ ಆಡೋಕ್ಕೆ ಅವಕಾಶ ಇರೋಲ್ಲ. ಕಡಿಮೆ ತೂಕ ಇದ್ರೂ ಪರವಾಗಿಲ್ಲ, ತೆಗೆದುಕೊಳ್ತಾರೆ, ಆದ್ರೆ ಹೆಚ್ಚಿನ ತೂಕ ಇರಬಾರ್ದು. ಆ ಕಾರಣಕ್ಕೋಸ್ಕರ ಏನ್ ಮಾಡ್ತಾರೆ ಅಂತಂದ್ರೆ ಅವರಿಗೆ ಎಷ್ಟು ಕಿಲೋಗ್ರಾಮ್ ಅಂದ್ರೆ ತೂಕಗೆ ತೂಕ ಮಾಡಿ ಇಷ್ಟೇ ಪ್ರಮಾಣದಲ್ಲಿ ಆಹಾರವನ್ನ ನೀಡ್ತಾರೆ. ನೀವು ಲಾಸ್ಟ್ ಇಯರ್ ಈ ಸರಿ ಒಲಿಂಪಿಕ್ ನಡೀತಲ್ಲ ನೋಡಿ ಕೇಳಿ, ಒಲಿಂಪಿಕ್ ಅಲ್ಲಿ ನಮ್ಮ ಭಾರತ ದೇಶದ ಒಬ್ಬ ಕ್ರೀಡಾಪಟುವಿಗೆ ಒಂದು ಒಂದು ಇಷ್ಟು ಗ್ರಾಮ್ ಅಥವಾ ಇಷ್ಟು ಒಂದು ಕೆ ಜಿ ಎರಡು ಕೆ ಜಿ ತೂಕ ಜಾಸ್ತಿ ಅಂತಂದ್ರೆ ಆಯ್ತು ಅಂತೇಳಿ ಫೈನಲ್ ಅಂದ್ರೆ ಕುಸ್ತಿಯಲ್ಲಿ ಫೈನಲ್ ಅಲ್ಲಿ ಅವಳಿಗೆ ಅವಕಾಶ ನೀಡಲೇ ಇಲ್ಲ. ಹೌದ್ ತಾನೆ? ಯಾಕಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಅವಳು ತೂಕವನ್ನು ಹೊಂದಿರ್ತಾಳೆ. ಈ ಆ ತೂಕಕ್ಕೆ ಇಷ್ಟೇ ತೂಕ ಅಂತ ಏನೋ ಮಾಡಿ ಆಟ ಆಡ್ತಾರೆ, ಆ ವೇಟ್ ಕ್ಯಾಟಗರಿಗೆ ಆಟ ಆಡ್ತಾ ಇರ್ತಾರೆ. ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಆಹಾರವನ್ನ ಸೇವನೆ ಮಾಡಿದ ಸಂದರ್ಭದಲ್ಲಿ ಅಂದ್ರೆ ಸಹ ಅದು ಬೇಗ ಜೀರ್ಣಕೋಶ ಆಗೋದಿಲ್ಲ. ಹಾಗಾಗಿ ಅವ್ರನ್ನ ಆ ಕ್ರೀಡೆಯಲ್ಲಿ ಅವಳಿಗೆ ಫೈನಲ್ ಅಲ್ಲಿ ಆಟ ಆಡೋಕೆ ಅವಕಾಶ ನೀಡಲಿಲ್ಲ, ಹೆಚ್ಚಿನ ತೂಕವನ್ನು ಹೊಂದಿರತಕ್ಕ. ಹಾಗಾಗಿ ಇಷ್ಟು ಕಿಲೋಗ್ರಾಮ್ ಎಷ್ಟು ಅಳತೆಯ ಮಾಪನ ಮಾಪನ ಮಾಡಿಯೇ ಅವರಿಗೆ ಆಹಾರವನ್ನ ಸೇವನೆ ಮಾಡ್ತಾರೆ, ಸೇವನೆ ಮಾಡೋಕೆ ನೀಡ್ತಾರೆ. ಅಷ್ಟೇ ಸಮಯ ಅವ್ರು ನಿಗದಿತ ಸಮಯದಲ್ಲಿ ನಿಗದಿತ ಅಳತೆಯನ್ನ ಆಹಾರ ಸೇವನೆ ಅಥವಾ ಇನ್ನಿತರ ಯಾವುದೇನೋ ಸೇವನೆ ಮಾಡಿದ ಸಂದರ್ಭದಲ್ಲಿ ಅದೇ ತೂಕಕ್ಕೆ ಅನುಗುಣವಾಗಿ ಆಟವನ್ನು ಆಡ್ತಾರೆ. ಕ್ರೀಡೆಗೆ ಇಷ್ಟು ಕ್ರೀಡೆಗೆ ಇಂತಿಂಥ ಕ್ರೀಡೆಗೆ ಇಷ್ಟಿಷ್ಟ ತೂಕವನ್ನು ಹೊಂದಿರಬೇಕು ಅಂತ ಕೆಲವರು ಕುಸ್ತಿ ಅಥವಾ ಜೂಡೋ, ಟೈಕೊಂಡೋ, ಇನ್ನಿತರೆ ಕಬಡ್ಡಿ, ಇನ್ನಿತರ ಆಟಗಳಿರ್ತವೆ, ಇಂಡಿವಿಜುವಲ್ ಆಟಗಳು, ಫೆನ್ಸಿಂಗು ಅಥವಾ ಕಡ್ಡಿ ಹೊರತೆ ಅಂತೆಲ್ಲ ಇರ್ತವೆ. ಅವು ಎಲ್ಲ ಆಟ ಆಡೋದು ತೂಕಗಳ ಅನುಗುಣವಾಗಿ ಆಟ ಆಡ್ತಾರೆ. ಆ ತೂಕಕ್ಕೆ ಅನುಗುಣವಾಗಿ ಆಟವನ್ನು ಆಡಬೇಕಾಗತ್ತೆ. ಆ ತೂಕವನ್ನ ಜಾಸ್ತಿ ಮೀರದ ಹಾಗೆ ನೋಡ್ಕೊಳ್ಬೇಕಂದ್ರೆ ಕಿಲೋಗ್ರಾಮ್ ಅಳತೆ ಮಾ ಅಳತೆ ಏನಿರುತ್ತಲ್ಲ ಅಳತೆಯಲ್ಲಿ ಸಹ ಆಹಾರವನ್ನ ನೀಡ್ತಾರೆ. ಅದೇ ರೀತಿಯಾಗಿ ಕಾರ್ಬೋಹೈಡ್ರೇಟ್ಗಳು ಸಹ ಕ್ರೀಡಾಪಟುಗಳಿಗೆ ಶಕ್ತಿಯನ್ನ ನೀಡುವ ಪೋಷಕಾಂಶಗಳು. ಕಾರ್ಬೋಹೈಡ್ರೇಟ್ಗಳು ಯಾವ ಇರ್ತವೆ ಹೇಳ್ರಿ? ಸರ್ಕಾರ ಪಿಷ್ಟ ಕಾಳು ಕಡಿಯಲ್ಲಿ ಇರ್ತಾವಲ್ಲ, ಹಾ ಹೌದಲ್ರಿ? ಕಾಳು ಕಡ್ಡಿ ಅಂತ ಅಂತಿರಲ್ಲ, ಅವೆಲ್ಲ ಅಂತಿರಲ್ಲ ಹಳ್ಳಿ ಭಾಷೆಯಲ್ಲಿ. ಅದೇ ರೀತಿ ಕಾಳುಗಳು, ಹೆಸರು ಕಾಳು ಅಥವಾ ಇದೇ ಈ ಥರ ಕಾಳುಗಳನ್ನ ಪೋಷಕಾಂಶ ಇರ್ತಕ್ಕಂಥ ಕಾಳುಗಳನ್ನ, ಡ್ರೈ ಫ್ರೂಟ್ಸ್ಗಳು ಇರ್ತಾವಲ್ಲ ಅವನ್ನ ಅವನ್ನು ಸಹ ನೀಡ್ತಾರೆ. ಅವನ್ನ ಅವು ಹೆಚ್ಚಿಗೆ ನೀಡುವುದರ ನಾವು ನೀಡುವುದರಿಂದ ತಿನ್ನುವುದರಿಂದ ಶಕ್ತಿಯನ್ನು ಸಹ ಅವರು ಹೊಂದ್ತಾರೆ. ಒಂದರ ಮುಖಾಂತರ ಅವರಲ್ಲಿರ್ತಕ್ಕಂಥ ಸ್ನಾಯುಗಳು ಸಹ ಗಟ್ಟಿ, ಮೂಳೆಗಳು ಸಹ ಗಟ್ಟಿ ಮುಟ್ಟಿ ಆಗ್ತವೆ. ಪೋಷಕಾಂಶಗಳಿಲ್ಲ ಅಂತಂದ್ರೆ ಏನಾಗುತ್ತೆ? ಏನಾಗುತ್ತೆ ಹೇಳ್ರಿ? ನಿಶಕ್ತಿ ಆಗುತ್ತೆ, ಆಟ ಆಡೋದಕ್ಕೆ ಶಕ್ತಿನೇ ಇರೋದಿಲ್ಲ. ಅದಕ್ಕೆ ಶಕ್ತಿ ಬೇಕು ಅಂತಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಅವನ್ನ ತೆಗೆದುಕೊಳ್ಳೇಬೇಕಾಗತ್ತೆ, ದಿನನಿತ್ಯ ಸೇವನೆ ಮಾಡಬೇಕಾಗತ್ತೆ. ಅದನ್ನ ನಿರ್ದಿಷ್ಟವಾಗಿ ಏನ್ ಹೇಳಿದಲ್ಲ, ಕಿಲೋಗ್ರಾಮ್ ಕಿಲೋಗ್ರಾ ಕ್ಯಾಲರಿ ಅಂದ್ರೆ ಅಳತೆ ಮಾಪ ಎಷ್ಟು ಬೇಕೋ ಅಷ್ಟು ಮಾಡ್ತಾ ಅಳತೆ ಮಾಡಿ ನೀಡ್ತಾರೆ. ಯಾವುದರ ಒಂದು ತರಬೇತಿ ಸಂಸ್ಥೆ ನೀವು ಸೇರಿಕೆ ಅಂತಂದ್ರೆ ಆ ಸಮಯಕ್ಕೆ ಆ ತರಬೇತಿ ಸಂಸ್ಥೆಯಲ್ಲಿ ನೀವು ತರ ಹೋದಂತ ಸಂದರ್ಭದಲ್ಲಿ ಒಬ್ಬ ಕ್ರೀಡಾಪಟುಗೆ ಇಷ್ಟಿಷ್ಟು ನಿಗದಿತ ಆಹಾರವನ್ನ ನೀಡಲೇಬೇಕು ಅಂತ ಇರುತ್ತೆ, ಚಾರ್ಟ್ ಹಾಕಿರ್ತಾ ಆ ಚಾರ್ಟಿನ ಅನುಗುಣವಾಗಿ ಅವರಿಗೆ ಆಹಾರವನ್ನ ನೀಡ್ಕೊಳ್ತಾ ಹೋಗ್ತಾರೆ. ಗೊತ್ತಾಯ್ತಾ? ಅದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಆಹಾರವನ್ನು ನೀಡಲ್ಲ. ಇನ್ನು ಕಡಿಮೆ ಪ್ರಮಾಣದಲ್ಲಿ ಏನೋ ಆಹಾರವನ್ನ ಸೇವನೆ ಮಾಡಬಹುದು ಹೊರತು ನಿಗದಿತ ನಿಗದಿತಕ್ಕಿಂತ ಜಾಸ್ತಿ ಆಹಾರವನ್ನ ಸೇವನೆ ಮಾಡೋಲ್ಲ. ನಿಗದಿತ ನಿಗದಿತಕ್ಕಿಂತ ಆಹಾರವನ್ನ ಜಾಸ್ತಿ ಸೇವನೆ ಮಾಡಿದ ಸಂದರ್ಭದಲ್ಲಿ ಅವರ ತೂಕ ವೇರಿಯೇಷನ್ ಆಗುತ್ತೆ. ತೂಕ ವೇರಿಯೇಷನ್ ಆದ ಸಂದರ್ಭ ಹೆಚ್ಚಿಗೆ ಆಗುತ್ತೆ. ಹೆಚ್ಚಿಗೆ ಆದಂತ ಸಮಯದಲ್ಲಿ ಆ ಕ್ರೀಡಾಪಟುಗೆ ಆ ಕೆಟಗರಿಯಲ್ಲಿ ಆಟ ಆಡೋದಕ್ಕೆ ಆಗುವುದಿಲ್ಲ. ಆ ಕಾರಣಕ್ಕೋಸ್ಕರ ಅವರಿಗೆ ನಿಗದಿತ ಇರ್ತಕ್ಕಂಥ ಆಹಾರವನ್ನ ಅಳತೆ ಮಾಪನದಲ್ಲಿಯೇ ಸಹ ನೀಡ್ತಾರೆ. ಅದೇ ರೀತಿಯಾಗಿ ಕಾರ್ಬೋಹೈಡ್ರೇಟ್ ನೀಡೋದ್ರ ಮುಖಾಂತರ ಕ್ರೀಡಾಪಟು ಅದು ಹೇಳಿದಲ್ಲ, ಪ್ರಾರಂಭದ ಅಂತ ಅಂತಿಮವರೆಗೂ ಸಹ ಅವನ ಶಕ್ತಿಯನ್ನ ಹೊಂದಿರಬೇಕಾಗತ್ತೆ. ಆ ರೀತಿಯಾಗಿ ಆ ಆ ಕಾರಣಕ್ಕೋಸ್ಕರ ಪೋಷಕಾಂಶಯುಕ್ತ ಆಹಾರವನ್ನ ನೀಡ್ತಾರೆ. ಅದೇ ರೀತಿಯಾಗಿ ಒಬ್ಬ ಕ್ರೀಡಾಪಟುಗೆ ಗ್ಲೂಕೋಸ್, ನಾನು ಹೇಳ್ತೀನಲ್ಲ ನಿಮ್ಗೆ, ಗ್ಲೂಕೋಸ್ ಸಹ ಅತಿ ಮುಖ್ಯವಾಗಿರುತ್ತೆ. ಗ್ಲೂಕೋಸ್ ಅಂದ್ರೆ ನೀವು ಗ್ಲೂಕೋಸ್ ಪೌಡರ್ಗಳು ತಿಂತಿರಲ್ಲ ಆ ಥರ ಅಲ್ಲ, ನಿಮ್ಮಲ್ಲೇ ಸಹ ಉತ್ಪತ್ತಿ ಆಗುವಂತಹ ಗ್ಲೂಕೋಸ್ ಅಂದ್ರೆ ಲಾಲಾರಸ, ಲಾಲಾರಸ ಅಂತ ಕೇಳ್ತೀರಲ್ಲ ನೀವೆಲ್ಲ, ಉಗುಳು ಬರುತ್ತಲ್ಲ ಅದನ್ನ ಲಾಲಾರಸ ಅಂತಾರೆ. ನೀವೇನ್ ಮಾಡ್ತೀರಿ ಲಾಲಾರಸನ ಯಾವ ಇತ್ತೀಚಿನ ನೀವೇನ್ ಮಾಡ್ತೀರಿ, ಚೂಯಿಂಗ್ ಗಮ್ ತಿನ್ನೋದ್ರ ಮುಖಾಂತರ ಇನ್ನೊಂದ್ರ ಮುಖಾಂತರ ನಿಮ್ಮಲ್ಲಿರ್ತಕ್ಕಂತಹ ಲಾಲಾರಸವನ್ನ ನೀವೇ ಉತ್ಪತ್ತಿ ಆಗುವುದಕ್ಕೆ ಬಿಡುವುದಿಲ್ಲ, ಅದನ್ನ ಅಲ್ಲೇ ಕೊಲಾಪ್ಸ್ ಮಾಡ್ತೀರಿ. ಅದಕ್ಕೆ ಆ ರೀತಿಯ ಆಹಾರವನ್ನ ಸೇವನೆ, ಆ ಥರದ ಅಂಶಗಳನ್ನ, ಆ ಥರ ಪದಾರ್ಥಗಳನ್ನ ನೀವು ದಯವಿಟ್ಟು ತಿನ್ರಿ, ಬೇಡ ಅನ್ನಲ್ಲ. ಅದು ಯಾವಾಗಲೋ ಒಂದ ದಿವಸ, ಇಷ್ಟು ದಿವಸಗಳ ಇಷ್ಟು ದಿವಸ ಆದ್ಮೇಲೆ ತಿನ್ನೋದ್ ಕಲೀರಿ. ಡೈಲಿ ಬೆಳಗಿಂದ ಸಾಯಂಕಾಲ ತನಕ ಅದನ್ನ ತಿನ್ನುವಂತ ವೃತ್ತಿಯನ್ನ ಮಾಡ್ಕೋಬೇಡ್ರಿ. ಆ ತಿನ್ನೋದ್ರ ಮುಖಾಂತರ ನಿಮ್ಮಲ್ಲಿರ್ತಕ್ಕಂಥ ಲಾಲಾರಸ ಅಥವಾ ಜೊಲ್ಲು ಅಂತ ಅಂತೀರಲ್ಲ, ಅದು ಉತ್ಪತ್ತಿ ಆಗುದಿಲ್ಲ. ಅದು ಉತ್ಪತ್ತಿ ಆಗ್ಲಿಲ್ಲ ಅಂತಂದ್ರೆ ನಿಮ್ಮಲ್ಲಿ ನೀರಿನಂಶ ನೀರಿನಂಶ ಕೊರತೆ ಆಗತ್ತೆ. ನೀರಿನಂಶ ಕೊರತೆ ಆಗತ್ತಂತಂದ್ರೆ ನಿಮ್ಮಲ್ಲಿ ನಾನಾ ನಮ್ನೆ ಬಾಡಿಯಲ್ಲಿ ಶರೀರದಲ್ಲಿ ವ್ಯತ್ಯಾಸ ಆಗುತ್ತೆ. ಅದೇ ರೀತಿಯಾಗಿ ಗ್ಲೂಕೋಸ್ ಸಹ ಕ್ರೀಡಾಪಟುಗೆ ಬಹಳ ಮುಖ್ಯ. ಆ ಗ್ಲೂಕೋಸ್ ಎಷ್ಟು ಮುಖ್ಯ ಅಂದ್ರೆ ಪ್ರಾರಂಭದ ಅಂತಿಮವರೆಗೂ ಸಹ ಅದೇ ರೀತಿಯಾದ ಶಕ್ತಿಯನ್ನ ಹೊಂದ್ಬಿಟ್ಟು ಆಟ ಆಡ್ಬೇಕಾಗತ್ತೆ. ಹಾಗಾಗಿ ಅಲ್ಲಿ ಕಾರ್ಬೋಹೈಡ್ರೇಟ್ ಅನ್ನ ಇದು ಗ್ಲೂಕೋಸ್ ಕಾರ್ಬೋಹೈಡ್ರೇಟ್ ರೂಪವಾಗಿ ಅಲ್ಲಿ ಬದಲಾವಣೆ ಆಗೋದ್ರ ಮುಖಾಂತರ ಅದು ತನ್ನಲ್ಲಿರ್ತಕ್ಕಂಥ ಕ್ರೀಡಾಪಟು ಸ್ನಾಯು ಸ್ನಾಯುಗಳ ಶಕ್ತಿ, ಸ್ನಾಯು ಇರ್ತಾವಲ್ಲ, ಮೂಳೆ ಸ್ನಾಯುಗಳು ಸೆಳೆತ ಎಲ್ಲ ಇರ್ತಾವಲ್ಲ, ಅವುಗಳಿಗೆ ಏನಾಗುತ್ತಂದ್ರೆ ಅದನ್ನ ಇಂಧನ ರೂಪದಲ್ಲಿ ನಾವ್ ಹೆಂಗೆ ಆ ಬೈಕ್ಗಳಿಗೆ ಅಥವಾ ಕಾರ್ಗಳಿಗೆ ಅಥವಾ ಏನು ಪೆಟ್ರೋಲು ಡೀಸೆಲ್ಲು ಯಾವನ್ನ ತುಂಬಿಸೋ ಮುಖಾಂತರ ನಾವು ಚಲನೆ ಮಾಡ್ತೀವಿ. ಅದೇ ರೀತಿಯಾಗಿ ಗ್ಲೂಕೋಸ್ ಮತ್ತು ಗ್ಲೂಕೋಸ್ ಕಾರ್ಬೋಹೈಡ್ರೇಟ್ ಮುಖಾಂತರವಾಗಿ ತನ್ನಲ್ಲಿರ್ತಕ್ಕಂಥ ಶರೀರದಲ್ಲಿ ಇರ್ತಕ್ಕಂತಹ ಅಂಶಗಳಿಗೆ ಚಲನೆ ಮಾಡುವುದಕ್ಕಾಗಿ ಇಂಧನ ರೂಪದಲ್ಲಿ ಕಾರ್ಯವನ್ನು ಇರ್ತವೆ. ಗೊತ್ತಾಯ್ತಾ ನಾನು ಹೇಳಿದ್ದು? ಪೌಷ್ಟಿಕಾಂಶಗಳು ಇರ್ಬೋದು ಅಥವಾ ಜೀವಸತ್ವಗಳು ಇರ್ಬೋದು ಅಥವಾ ಖನಿಜಾಂಶಗಳು ಎಷ್ಟು ಇರ್ತವೋ ಅಷ್ಟು ಪ್ರಮಾಣದಿದ್ದಂಥ ಸಂದರ್ಭದಲ್ಲಿ ಆ ಹುಡುಗ ಅಲ್ಲಿರ್ತಕ್ಕಂಥ ಆಟಗಾರನಿಗೆ ಅವು ಇಂಧನದ ರೂಪದಲ್ಲಿ ಅದನ್ನ ಉತ್ಪತ್ತಿ ಮಾಡುವುದರ ಮುಖಾಂತರ ಕಾರ್ಯಕ್ಷಮತೆಗೆ ತನ್ನ ಸ್ನಾಯುಗಳ ಬೆಳವಣಿಗೆ ಮತ್ತು ಶಕ್ತಿಗೆ ಅನುಗುಣವಾಗಿ ಅವಿರ್ತವೆ. ಅದೇ ರೀತಿಯಾಗಿ ನಮ್ಮ ನಮ್ಮ ಶರೀರದ ಮಟ್ಟದಲ್ಲಿ ಏನು ಹೇಳಿದಲ್ಲ, ಗ್ಲೂಕೋಸ್ ಮಟ್ಟ ಇಳಿದಂಥ ಸಂದರ್ಭದಲ್ಲಿ ನಾವು ಬೇಗ ಆಯಾಸ ಪಡ್ತೇವೆ. ನಮ್ಮಲ್ಲಿ ಎದೆ ಹೇಳಿದ ಲಾಲಾರಸ ಅಥವಾ ಜೊಲ್ಲು ಅಥವಾ ಏನಂತೀವಲ್ಲ, ಅದು ನಮ್ಮಲ್ಲಿ ಪ್ರಮಾಣದಲ್ಲಿ ಕಮ್ಮಿ ಆತಂತಂದ್ರೆ ಶುಗರ್ ಕಾಂಟೆಂಟು ಬಿ ಪಿ ಕಮ್ಮಿ, ಬಿ ಪಿ ಬರುವಂಥ ಚಾನ್ಸಸ್ ಇರುತ್ತೆ. ಗ್ಲೂಕೋಸ್ ನೀರಿನ ಅಂಶ ಏನಿರ್ತದೆ ಬಾಯಲ್ಲಿ ಇರ್ತಕ್ಕಂಥ ಅಂಶ ಕಮ್ಮಿ ಆತಂದ್ರೆ ಬಿ ಪಿ ಬರುವಂಥ ಚಾನ್ಸಸ್ ಕಮ್ಮಿ ಆಗುತ್ತೆ. ಅದೇ ರೀತಿಯಾಗಿ ನೀವು ಬೇಗ ಆಯಾಸ ಅಥವಾ ಸುಸ್ತಿಗೆ ಒಳಗಾಗ್ತೀರಿ. ನೀರಿನ ಅಂಶ ಇಲ್ಲ ಅಂತಂದ್ರೆ ಏನಾಗುತ್ತೆ ಹೇಳ್ರಿ, ನೋಡಿದ್ರೆ ತಾನೇ ನೀವೇ ತಲೆ ಸುತ್ತ ಬರೋದ್ರ ಮುಖಾಂತರ ನಿಶಕ್ತಿ ಆಗ್ತೀರಿ, ಅಲ್ಲೇ ಕೊಲಾಪ್ಸ್ ಆಗ್ತೀರಿ.
ಅಂದರೆ ಕೆಳಗೆ ಬೀಳ್ತೀರಿ. ಅದೇ ರೀತಿಯಾಗಿ ಬಿ ಪಿ ಹೈ ಆಗೋದು ಅಥವಾ ಲೋ ಪ್ರಮಾಣಕ್ಕೆ, ಹೈ ಅಂತ ಆಗೋದಿಲ್ಲ, ಲೋ ಪ್ರಮಾಣಕ್ಕಾಗುತ್ತೆ. ಅಂದರೆ ಕಡಿಮೆ ಪ್ರಮಾಣಕ್ಕೆ ಒತ್ತಡ ಆಗೋದ್ರ ಮುಖಾಂತರ ಏನಾಗುತ್ತೆ, ಒಂದು ಸ್ವಲ್ಪ ಕೊಲ್ಯಾಪ್ಸ್ ಆಗೋ ಚಾನ್ಸಸ್ ಇರುತ್ತೆ. ಅದೇ ರೀತಿಯಾಗಿ ಆಟವಂತ ಆಡುವಂಥ ಸಂದರ್ಭದಲ್ಲಿ ಸುಸ್ತಾಗಿ ಹೃದಯಾಘಾತಕ್ಕೆ ಒಳಗಾಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಗ್ಲೂಕೋಸ್ ಪ್ರಮಾಣ ಪತ್ರವನ್ನು ನಾವು ಹೆಚ್ಚು ಅಂದರೆ ಕಡಿಮೆ ಮಾಡ್ಕೊಳ್ಳಬಾರ್ದು. ಕಡಿಮೆ ಮಾಡ್ ಮಾಡ್ಕೊಳ್ಳಬಾರ್ದು ಅಂತಂದರೆ ಪ್ರೋಟೀನ್ ಇರ್ತಕ್ಕಂತಹ ಖನಿಜಾಂಶಗಳಿರ್ತಕ್ಕಂಥ ಆಹಾರವನ್ನು ನಾವು, ಜೀವಸತ್ವ ಇರತಕ್ಕಂಥ ಆಹಾರವನ್ನು ದಿನನಿತ್ಯ ಸೇವನೆ ಮಾಡಬೇಕು ಒಬ್ಬ ಕ್ರೀಡಾಪಟು. ಹಾಗಾಗಿ ಅದಕ್ಕೆ ತಂಗ ತಕ್ಕ ಹಾಗೆ ಅವರ ಆಹಾರವನ್ನು ಸೇವನೆ ಮಾಡೋ ಮುಖಾಂತರ ತನ್ನಲ್ಲಿರ್ತಕ್ಕಂಥ ಸ್ನಾಯು ಅಥವಾ ಶರೀರದಲ್ಲಿರ್ತಕ್ಕಂಥ ಇತರೆ ಅಂಶಗಳಿಗೆ ಆಹಾರವನ್ನು ಶಕ್ತಿಯನ್ನು ಸೇವನೆ ಮಾಡೋದ್ರ ಮುಖಾಂತರ ಶಕ್ತಿಯನ್ನು ನೀಡ್ಕೊಳ್ಳಬೇಕಾಗತ್ತೆ. ಅದೇ ರೀತಿಯಾಗಿ ಗ್ಲೂಕೋಸ್ ಪ್ರಮಾಣ ಕಮ್ಮಿ ಇತ್ತು ಅಂತಂದರೆ ಕೊನೆ ಕೊನೆಗೆ ಆಟ ಆಡ್ತಾ ಆಟ ಆಡ್ತಾ ಸುಸ್ತಾಗೋದ್ರ ಮುಖಾಂತರ ನಮ್ಮ ದೈಹಿಕ ಚಟುವಟಿಕೆಗಳು ಸಹ ನಡೆಯುವುದಕ್ಕೆ ಆಗುವುದಿಲ್ಲ, ನಿರೀಕ್ಷಿತ ಮಟ್ಟ ತಲುಪುವುದಕ್ಕೆ ಆಗುವುದಿಲ್ಲ. ಅಂದರೆ ನೀವು ಆಡುವಂಥ ಸಂದರ್ಭದಲ್ಲಿ ಏನಾಗ್ತೀರಿ, ಆಟ ಆಡ್ತಾ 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 ಬಾಯಾರಿಕೆ ಆಗುತ್ತೆ, ಹೌದ್ ತಾನೆ, ಸುಸ್ತಾಗ್ತೀರಿ. ಅದ್ರಲ್ಲಿ ಏನಾಗುತ್ತೆ, ಗ್ಲೂಕೋಸ್ ಅಂಶ ನೀರಿನ ಅಂಶ ಕಮ್ಮಿ ಆಗುತ್ತೆ. ಈ ಖೋಖೋ ಆಟ ಆಡ್ತೀರಿ ಅಥವಾ ಕಬಡ್ಡಿ ಆಟ ಆಡ್ತೀರಿ, ವಾಲಿಬಾಲ್ ಆಟ, ಇನ್ನಿತರ ಯಾವುದೇ ಆಟವನ್ನು ಆಡುವಂಥ ಸಂದರ್ಭದಲ್ಲಿ ಫುಟ್ಬಾಲ್ ಅಥವಾ ಹಾಕಿ ಯಾವುದೇ ಒಂದು ಸಂದರ್ಭದಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಚಲನೆ ಮಾಡ್ತಿರ್ತಾನೆ. ಚಲನೆ ಮಾಡ್ತಾ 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 ಏನಾಗುತ್ತೆ, ನಿಮ್ಮಲ್ಲಿರ್ತಕ್ಕಂಥ ನೀರಿನ ಅಂಶ, ಪ್ರೋಟೀನ್ ಅಂಶ, ಗ್ಲೂಕೋಸ್ ಅಂಶ ಏನಾಗುತ್ತೆ, ಕಡಿಮೆ ಆಗುತ್ತೆ. ಕಡಿಮೆ ಆದಂಥ ಸಂದರ್ಭದಲ್ಲಿ ನೀವೇನಾಗ್ತೀರಿ, ಬೇಗ ಸುಸ್ತು ಅಥವಾ ಆಯಾಸಕ್ಕೆ ಒಳಗಾಗ್ತೀರಿ. ಆಯಾಸ ಸುಸ್ತು ಒಳಗಾದ ಸಂದರ್ಭದಲ್ಲಿ ನೀವು ನಿರೀಕ್ಷಿತ ಮಟ್ಟವನ್ನು ತಲುಪುದು ಅಂದರೆ ನಿಮ್ಮ ತಂಡವನ್ನು ಜಯಿಸೋದಕ್ಕಾಗಲಿ ಅಥವಾ ಹೆಚ್ಚು ಅಂಕವನ್ನು ಪಡೆಯುವುದಕ್ಕಾಗಿ ಆಗುದಿಲ್ಲ. ಯಾಕಂದ್ರೆ ನೀವು ಸುಸ್ತಾಗ್ತೀರ ಅಂತಂದ್ರೆ ಆ ಅಲ್ಲಿ ಇನ್ನೊಬ್ಬ ಇನ್ನಿತರ ಆಟಗಾರರು ನಿಮ್ಮ ಥರನೇ ಆಟ ನಿಮ್ಮ ಲೆವೆಲ್ಗೆ ಆಟ ಆಡ್ತಿದ್ದಾರೆ ಅಂದರೆ ಒಬ್ಬ ಆಟಗಾರ ಅಲ್ಲಿ ಏನಾಗುತ್ತೆ ಅಂದರೆ ಸುಸ್ತಾಗಿ ನಿಂತ್ಕೊಂಡ ಅಂದರೆ ಇನ್ನಿತರ ಆಟಗಾರರು ಸಹ ಏನಾಗುತ್ತೆ, ಅವರಿಗೆ ಮಾನಸಿಕ ಸ್ಥಿತಿಯು ಸಹ ಸರಿ ಆ ಆ ಸರಿ ಆ ಪ್ರಮಾ ಆ ಸಮಯದಲ್ಲಿ ಅವರು ಯಾಕಂದರೆ ಇವ್ನು ಸುಸ್ತಾಗಿದ್ದಾನಪ್ಪ, ನಮ್ಮ ಇವನು ಆಟ ಆಡೋದು ಇವನೊಬ್ಬನೇ ಇದ್ದ, ಇವನಿನ್ನ ಇನ್ನು ನಾವು ಇನ್ನೇನು ಆಟ ಆಡೋದು, ಎದುರಾಳಿ ಆಟಗಾರರ ಮೇಲೆ ಯಾವ ರೀತಿ ಆಟ ಆಡೋದು ಅನ್ನೋ ಬಗ್ಗೆ ಮನೋಭಾವನೆ ತನ್ನ ತನ್ನ ಮನಸ್ಸಿನ ಮೇಲೆ ಪ್ರಭಾವ ಬೀರುವ ಹಾಗೆ ಅವ್ರು ಅಂದ್ಕೊಳ್ತಾರೆ. ಗೊತ್ತಾಯ್ತಾ? ಯಾಕಂದರೆ ಮೈನ್ ಪ್ಲೇಯರು ನೀವೇ ಇರ್ತೀರಿ, ಒಬ್ಬ ಆಟಗಾರ ನಿಮ್ಮ ಮೇನ್ ಪ್ಲೇಯರ್ ಆಟ ಆಡಿ ಆಟ ಆಡಿ ಬೇಗ ಸುಸ್ತಾಯ್ತು ಅಂದರೆ ಇನ್ನಿತರ ಆಟಗಾರ ಸಬ್ ಸಬ್ ನಿಮಗೆ ಸಪೋರ್ಟ್ ಆಗಿರ್ತಾರೆ. ಅವ್ರಿಗೇನಾಗುತ್ತೆ ಅವಾಗ, ನೀವು ಸುಸ್ತಾದಂತಂದರೆ ಇನ್ನಪ್ಪ ಇವನ್ ಕಡೆ ನಮ್ಮ ಕೈ ಆಟ ಆಡೋಕ್ಕಲ್ಲ, ಇವನೇ ಸುಸ್ತಾಗ್ಬಿಟ್ಟಲ್ಲಪ್ಪ, ನಾವು ಇನ್ನೇನು ಆಟ ಆಡೋದಪ್ಪ ಅಂತ ಅನ್ಕೊ ಅನ್ನೋ ಮನೋಭಾವನೆ ಆಕಸ್ಮಿಕವಾಗಿ ಅವ್ರ ಮನಸ್ಸಲ್ಲಿ ಬಂದೇ ಬಿಡುತ್ತೆ. ಹಾಗಾಗಿ ನೀವೇ ಮೈನ್ಗಳು ಆಟ ಆಡೋದಂಥ ಸಂದರ್ಭದಲ್ಲಿ ನಿಮ್ಮಲ್ಲಿರ್ತಕ್ಕಂಥ ನೀರಿನ ಅಂಶ ಅಥವಾ ಗ್ಲೂಕೋಸ್ ಅಂಶ, ಪ್ರೋಟೀನ್ ಅಂಶ ಕಡಿಮೆ ಆಗದ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು. ನೋಡ್ರಿ, ಕೆಲವೊಂದು ಆಡುವಂಥ ಸಂದರ್ಭದಲ್ಲಿ ಒಂದು ಸ್ವಲ್ಪ ಬ್ರೇಕ್ ಅಂತ ಕೊಡ್ತಾರೆ, ಗೊತ್ತಾ, ನೋಡಿದ್ರಿ ತಾನೆ? ಈ ಕ್ರಿಕೆಟರ್ ಆಗಿರ್ಬೋದು ಅಥವಾ ಫುಟ್ಬಾಲ್ ಆಗಿರ್ಬೋದು, ಟೈಮ್ ಔಟ್ ಅಥವಾ ಕಬಡ್ಡಿ ಅಥವಾ ವಾಲಿಬಾಲ್ ಅಂತ ಆಡುವಂಥ ಸಮಯದಲ್ಲಿ ಕೆಲವೊಂದು ಒಂದು ನಿಮಿಷ ಟೈಮ್ ಔಟ್ ಅಂತ ತಗೋತಾರೆ. ಆ ಸಮಯದಲ್ಲಿ ಕೆಲವರೊಬ್ಬರು ಪ್ರೋಟೀನ್ ಯುಕ್ತವಂಥ ಅಂಶ ಇರ್ತಕ್ಕಂಥ ಗ್ಲೂಕೋಸ್ ಪೌಡರ್ ಆಗಿರ್ಬೋದು, ಗ್ಲೂಕೋಸ್ ಪೌಡರ್ನ ತೆಗಿತೀವಿ ಅಂತಂದ್ರೆ ಅದನ್ನ ಡೈರೆಕ್ಟ್ ಆಗಿ ತೆಗೆದುಕೊಳ್ಬಾರ್ದು, ನೀರಿನಲ್ಲಿ ಹಾಕೊಂಡು ತಗೋಬೇಕು. ಯಾಕಂದ್ರೆ ಅವಾಗ ಏನಾಗುತ್ತೆ ಅಂದ್ರೆ ಡೈರೆಕ್ಟ್ ನೀವು ಅದು ತಗೊಂತಂದ್ರೆ ಬೇಗ ಇದಾಗುತ್ತೆ. ಆ ನೀರಿನ ಅಲ್ಲಿ ಹಾಕೊಂಡು ಪೌಡರ್ನ ಹಾಕೊಂಡು ಕುಡ್ದಂತಂದ್ರೆ ಕೊನೆವರೆಗೂ ಸಹ ಅದೇನಾಗುತ್ತೆ ಅಂದ್ರೆ ನೀರಿನ ಅಂಶ ಇರುವ ಹಾಗೆ ನಿಮ್ಮನ್ನು ಕಾಪಾಡುತ್ತೆ. ನೀವೇನ್ ಮಾಡ್ತೀರಿ, ಆಡೋ ಸಂದರ್ಭದಲ್ಲಿ ಕೈಯಲ್ಲಿ ಗ್ಲೂಕೋಸ್ ಹಾಕೊಂಡ್ಬಿಡ್ತೀರಿ, ನಾ ನೆಕ್ಕುದ್ರ ಮುಖಾಂತರ ಇದು ಮಾಡ್ತೀವಿ, ಅದು ನಾಲಿಗೆ ಹೋಗುತ್ತೆ, ಅದು ಅಲ್ಲೇ ಇದಾಗುತ್ತೆ. ಅದು ಆ ನೀರನ್ನು ಕುಡ್ದಂತ ಸಂದರ್ಭದಲ್ಲಿ ಪೂರ್ತಿ ಶರೀರಕ್ಕೆ ಪೂರ್ತಿ ಒಳವಾಗಿ ಹೋಗುತ್ತೆ ಅದು ನೀರು, ಹೌದ್ ತಾನೆ? ಆ ಪೌಡ್ರ ಹೌದಲ್ಲೇನ್ರಿ? ಹಾ, ನೀರು ಯಾವ ರೀತಿ ಕುಡಿದಂಗೆ ಸೀದಾ ಸೀದಾ ನಿಮ್ಮ ಜಠರಕ್ಕೆ ಒಳಬಾಕೆಲ್ಲ ಹೋಗುತ್ತಾನೆ ಅದು ನೀರು ಕುಡ್ದಂಗೆಲ್ಲ. ಅದನ್ನೇ ಪೌಡರ್ ತಿಂದು ಏನ್ ಮಾಡ್ತೀರಿ, ನಾಲ್ಗೆಲ್ಲಿ ನೆಕ್ತೀರಿ, ಅದು ನಾಲ್ಗೆಲ್ಲಿ ಇಲ್ಲೇ ಆಗ್ಬಿಡುತ್ತೆ, ನೀರು ಉತ್ಪತ್ತಿ ಆಗಲಿ ಹೋಗೋದಕ್ಕೆ ಲೇಟ್ ಆಗುತ್ತೆ. ಅದನ್ನ ಡೈರೆಕ್ಟ್ ಅಲ್ಲಿ ಕುಡಿದ್ರೆ ಪ್ರಮಾಣದಲ್ಲಿ ನೀರಿನ ಅಂಶನೂ ಇರುತ್ತೆ, ಅದ್ರ ಗ್ಲೂಕೋಸ್ ಅಂಶನೂ ಎರಡೂ ಇರುತ್ತೆ. ಹಂಗಾಗಿ ನಿಮಗೆ ಶಕ್ತಿಯನ್ನ ನೀಡೋದಕ್ಕೆ ಅನುಭವ. ಅದೇ ರೀತಿಯಾಗಿ ಪ್ರೋಟೀನ್ ಇರ್ತಕ್ಕಂತಹ ಜ್ಯೂಸನ್ನು ಅಥವಾ ಕುಡಿತಾರೆ ಕೆಲವೊಂದು ನೋಡಿರ್ತಾನೆ, ಒಂಥರ ಆರೆಂಜ್ ಜ್ಯೂಸು ಅಥವಾ ಮೋಸಂಬಿ ಜ್ಯೂಸು ಇರ್ತಕ್ಕಂಥ ಆಹಾರವನ್ನ ಆಟ ಆಡುವಂಥ ಸಂದರ್ಭದಲ್ಲಿ ಕೆಲವೊಬ್ಬೊಬ್ರು ಒಂದು ಬಾಟಲ್ ಇಟ್ಕೊಂಡ್ಬಂದು ಜ್ಯೂಸನ್ನು ಕೊಡ್ತಾರೆ ನೋಡಿರ್ತಾನೆ. ಟೈಮ್ ಬ್ರೇಕ್ ಅಥವಾ ಬೇರೆ ಕೂಡ ಸುಸ್ತಾದ ಸಂದರ್ಭದಲ್ಲಿ ಕೆಲವರು ನೀಡ್ತಿರ್ತಾರೆ, ನೀರನ್ನು ಸಹ ನೀಡ್ತಿರ್ತಾರೆ. ಅದು ಅಲ್ಲಿರ್ತಕ್ಕಂಥ ನೀರಿನ ಅಂಶ, ಗ್ಲೂಕೋಸ್ ಅಂಶ ಕಡಿಮೆ ಆದಂಥ ಸಂದರ್ಭದಲ್ಲಿ ಅವ್ರು ಕೇಳ್ತಾರೆ. ಇತ್ತೀಚಿನ ಏನಾಯ್ತಂದ್ರೆ ಕೆಲವು ನೀವಲ್ಲೇ ನೀರೇ ಜಾಸ್ತಿ ಕುಡಿಯೋದಿಲ್ಲ, ಹಾಗಾಗಿ ಬೇಗ ಸುಸ್ತಾಗ್ಬಿಡ್ತೀರಿ. ಕೆಲವರು ಆಟ ಆಡೋ ಸಂದರ್ಭದಲ್ಲಿ ನೋಡ್ತೀರಿ, ಒಂದ ನೀರು ಕುಡಿತೀರಿ, ಅದನ್ನ ಉಳ್ತೀರಿ, ಅದನ್ನ ಉಳ್ಬಾರ್ದು, ಅದು ನೀರು ಕುಡಿಬೇಕು. ಆಮೇಲೆ ಓಡುವಂಥ ಸಂದರ್ಭದಲ್ಲಿ ನಿಂತ ತಕ್ಷಣ ಓಡುವಂಥ ಆಟಗಾರ ಏನು ರನ್ನಿಂಗ್ ಮಾಡ್ತವಂಥ ಆಟಗಾರ ಆಡ ಓಡ್ತಿರ್ತಾರೆ, ಲಾಂಗ್ ರೇಸ್ಗಳಲ್ಲಿ ಭಾಗವಹಿಸಿದಂಥ ಆಟಗಾರ, ಮ್ಯಾರಥಾನ್ ಆಗಿರ್ಬೋದು, ಐದು ಸಾವಿರ ಮೀಟರ್ ಅಥವಾ ಒಂದೂವರೆ ಸಾವಿರ ಮೀಟ್ರಲ್ಲಿ, ಮೂರು ಸಾವಿರ ಮೀಟರ್ ಏನೋ ಓಡಾಡ್ತ ಓಡುವಂಥ ಸಂದರ್ಭದಲ್ಲಿ ಅವನಿಗೆ ತಕ್ಷಣ ನೀವೇನು ಮಾಡ್ತೀರಿ, ಗ್ಲೂಕೋಸ್ ಕೊಡ್ತೀರಿ. ಗ್ಲೂಕೋಸ್ ಕೊಡಬಾರ್ದು, ಗ್ಲೂಕೋಸ್ಕನ ನೀರು ಕೊಡಬೇಕು. ಗ್ಲೂಕೋಸ್ ಕೊಡಬೇಕು ಅಂತಂದ್ರೆ ಆ ಪೌಡ್ರನ್ನ ನೀರಿನೊಳಗೆ ಹಾಕಿ ಕೊಡ ಕೊಡ್ಬೇಕು. ಅವನಿಗೆ ಏನಾಗುತ್ತೆ, ಅವಾಗ ಶಕ್ತಿ ಆಟೋಮೆಟಿಕಲಿ ವೃದ್ಧಿ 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 ಆಗುತ್ತಂತ ಹೋಗುತ್ತೆ. ಹಾಗಾಗಿ ಡೈರೆಕ್ಟ್ ಯಾವುದೇ ಕಾರಣಕ್ಕಾಗಲೂ ಗ್ಲೂಕೋಸ್ ಪೌಡರನ್ನ ತೆಗೆದುಕೊಳ್ಳಬಾರ್ದು. ಅದು ನಿಮಗೆ ಏನಾಗುತ್ತೆ, ರುಚಿ ಸಿಗ್ಬೋದು, ಆದರೆ ನಮಗೆ ದೇಹಕ್ಕೆ ಬೇಗ ಪ್ರಮಾಣದಲ್ಲಿ ಸರಿ ಬೇಗ ತಲುಪಿಸುವಾಗಲ್ಲ. ಡೈರೆಕ್ಟ್ ಆಗಿ ತಿಂದಂಥ ಸಂದರ್ಭದಲ್ಲಿ ಒಂದು ಸ್ವಲ್ಪ ಇದಾಗುತ್ತೆ. ಆಮೇಲೆ ನಿಂತ ತಕ್ಷಣನೇ ನೀರು ಕುಡಿಬಾರ್ದು. ಏನು ಆಟ ಆಡ್ತೀರ ಲಾಂಗ್ ಈವೆಂಟ್ ರನ್ನಿಂಗ್ನಲ್ಲಿ ಭಾಗವಹಿಸ್ತೀರಂತಂದ್ರೆ ಒಂದು ಸ್ವಲ್ಪ ಏನಾಗುತ್ತೆ, ನಿಂತ ತಕ್ಷಣ ಏನು ಮಾಡ್ತೀರಿ, ನೀವು ಹೋಗಿ ನೀರು ಕೊಟ್ಬಿಡ್ತೀರಿ, ಹೌದ್ ತಾನೆ? ಅದು ನೀರು ಕೊಡಬಾರ್ದು, ಒಂದು ಸ್ವಲ್ಪ ಓಡಾಡಿಸ್ಬಿಟ್ಟು ಒಂದು ಎರಡು ಒಂದು ಸೆಕೆಂಡ್ ಒಂದು ಎರಡು ಎರಡು ನಿಮಿಷ ಮೂರು ನಿಮಿಷವನ್ನ ಓಡಾಡಿಸ್ಬಿಟ್ಟು ರೆಸ್ಟ್ ಮಾಡಿಸ್ಬಿಟ್ಟು ಆಮೇಲೆ ತಕ್ಷಣ ಆಮೇಲೆ ನೀರು ಕೊಡ್ಬೇಕು. ಯಾಕೆ ತಕ್ಷಣ ನೀರು ಕೊಟ್ರಂಥ ಸಂದರ್ಭದಲ್ಲಿ ಅವರಿಗೆ ಮೆದುಳಿಗೆ ನೀರು ಕೊಡೋಂಥ ಸಂದರ್ಭದಲ್ಲಿ ತಲೆಗೆ ಮತ್ತು ನೆತ್ತಿ ಏನಂತೀವಲ್ಲ ಏರ್ಬಿಡುತ್ತೆ. ಏರ್ಬಿಟ್ಟು ಅವಾಗ ಕೆಮ್ಮು ಒಂದು ಥರ ವಾಮಿಟ್ ಆಗೋ ಸಂದರ್ಭ ಇರುತ್ತೆ, ಸುಸ್ತಾಗೋ ಸಂದರ್ಭ ಇರುತ್ತೆ. ಹಾಗಾಗಿ ತಕ್ಷ ತಕ್ಷಣ ಯಾವುದೇ ಇದಾಗಲಿ ರನ್ನಿಂಗ್ ಭಾಳ ಹೊತ್ತು ಆಟ ಆಡಿದಾನಂತಂದರೆ ತತ್ಕ್ಷಣ ಅವನಿಗೆ ನೀರು ಕೊಡಬಾರ್ದು. ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಒಂದು ಎರಡು ಮೂರು ಅಥವಾ ಐದು ಒಂದು ನಿಮಿಷ ತನಕ ರೆಸ್ಟ್ ಮಾಡಿಬಿಟ್ಟು ತಕ್ಷಣ ಆಮೇಲೆ ನೀರು ಕೊಡಬೇಕು. ಆಮೇಲೆ ಓಡಾಡಬೇಕು, ಫ್ರೀ ಬಿಡಬೇಕು, ಬಾಡಿ ಎಲ್ಲ ಫ್ರೀ ಎಲ್ಲ ಆದಮೇಲೆ ಎಲ್ಲ ಏನಾಗುತ್ತೆ, ಬಾಡಿ ಅಂತ ಸಂದರ್ಭದಲ್ಲಿ ಬಾಡಿ ವಾರ್ಮ್ ಅಪ್ ಆಗಿರುತ್ತೆ, ರಕ್ತ ಎಲ್ಲ ಬಿಸಿಯಾಗಿರುತ್ತೆ. ಬಿಸಿ ಆಗೋಂಥ ಸಂದರ್ಭದಲ್ಲಿ ತಕ್ಷಣ ನೀರು ಕೊಟ್ಟರೆ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಸ್ವಲ್ಪ ಇದಾಗುತ್ತೆ, ವೇರಿಯೇಷನ್ ಆಗಿ ಬಾಡಿ ವೇರಿಯೇಷನ್ ಆಗುತ್ತೆ. ಅದಕ್ಕೆ ಬಾಡಿ ಒಂದು ಸ್ವಲ್ಪ ಕೋಲ್ಡ್ ಆಗೋ ನೋಡ್ಕೊಂಡು ಅವರಿಗೆ ತಣ್ಣಾಗೋದು ನೋಡ್ಕೊಂಡು ನೀರು ಅಥವಾ ಇದನ್ನು ಕೊಡಬೇಕಾಗುತ್ತೆ.
ಹಾಗಾಗಿ ನಮ್ಮ ದೈಹಿಕ ಚಟುವಟಿಕೆ ನೋಡ್ಬೇಕಂತಂದ್ರೆ ನಮ್ಮಲ್ಲಿ ಗ್ಲೂಕೋಸ್ ಪ್ರಮಾಣವನ್ನು ಸಹ ನಾವು ಉಟ್ಕೊಳ್ಬೇಕಾಗಿಲ್ಲ. ಗ್ಲೂಕೋಸ್ ಪ್ರಮಾಣ ಕಡಿಮೆ ಆತಂತಂದ್ರೆ ನಮ್ಮಲ್ಲಿ ದೈಹಿಕ ಚಟುವಟಿಕೆ ನಡೆಯುವುದಕ್ಕೂ ಸಹ ನಿರೀಕ್ಷಿತ ಮಟ್ಟದಲ್ಲಿ ನಾವು ತಲುಪೋದಕ್ಕಾಗೋದಿಲ್ಲ. ಮತ್ತು ಆಮೇಲೆ ಕೊಬ್ಬು, ನಮ್ಮ ದೇಹದಲ್ಲಿರ್ತಕ್ಕಂಥ ಕೊಬ್ಬು ಆರೋಗ್ಯಕ್ಕೆ ಒಂದು ಮುಖ್ಯ ಪೋಷಕಾಂಶವಿಲ್ಲ. ನಮ್ಮ ಏನು ಕೊಲೆಸ್ಟ್ರಾಲ್ ಅಥವಾ ಏನಂತೀವಲ್ಲ, ಅದು ನಮ್ಮ ದೇಹದಲ್ಲಿ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಕೊಲೆಸ್ಟ್ರಾಲ್ ಜಾಸ್ತಿ ಇರಬಾರ್ದು, ಕಮ್ಮಿ ಇರಬಾರ್ದು. ಆದರೆ ಅದು ನಮ್ಮ ದೇಹದ ಶಕ್ತಿ ಸಂಗ್ರಹದ ಅತಿ ದೊಡ್ಡ ಬಂಧ. ಅಂದ್ರೆ ಏನು ಕೊಬ್ಬು ಅನ್ನೋದು ನಮ್ಮ ದೇಹ ನಮ್ಮ ದೇಹದಲ್ಲಿರ್ತಕ್ಕಂಥ ಒಂದು ಶಕ್ತಿಯ ದೊಡ್ಡ ಭಂಡಾರವಾಗಿದೆ. ಆದರೂ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾತ್ರ ನಾವು ಇದ್ರೆ ಮಾತ್ರ ದೊಡ್ಡ ಭಂಡಾರ. ಜಾಸ್ತಿ ಆತಂದ್ರೆ ಅದು ಏನಾಗತ್ತೆ ಅನ್ನೋ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ನಮ್ಮ ದೇಹದಲ್ಲಿ ಅಗತ್ಯಕ್ಕೆ ಹೆಚ್ಚು ಕೊಬ್ಬು ಸಂಗ್ರಹವಾದರೆ ನಮ್ಮ ಕ್ರೀಡಾ ಸಾಧನೆಗೆ ಅನುಕೂಲವಾಗೋದಿಲ್ಲ. ನಮ್ಮಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲ್, ಅದು ಏನು ಕೊಬ್ಬು ಅಂಶ ಬೊಜ್ಜು ಅಂತ ಅಂತೀವಲ್ಲ, ಅದು ನಮ್ಮಲ್ಲಿರ್ತಕ್ಕಂಥಕ್ಕಿಂತ ಜಾಸ್ತಿ ಆತಂದ್ರೆ ನಾವು ಕ್ರೀಡಾ ಸಾಧನೆಯನ್ನ ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ ಸಮ್ ಆ ಜಾಸ್ತಿ ಇತ್ತು ಅಂತಂದ್ರೆ ನಾವು ನಮ್ಮ ಆರೋಗ್ಯಕ್ಕೂ ಸಹ ಮಾರಕ ಆಗೋದ್ರ ಮುಖಾಂತರ ಏನಾಗುತ್ತೆ, ಇದಾಗುತ್ತೆ. ದಪ್ಪ ಇರತಕ್ಕಂಥ ವ್ಯಕ್ತಿ ಅಥವಾ ಇರ್ತಕ್ಕಂಥ ವ್ಯಕ್ತಿಯ ಶಕ್ತಿ ಇರಲ್ಲ ಅಂತ ನಾನು ಹೇಳಿದಿನ, ಕೊಲೆಸ್ಟ್ರಾಲ್ ಕುಂದಿರ್ತಲ್ಲ, ಅವನು ಜಾಸ್ತಿ ಸಂಚಲನೆ ಮಾಡೋಕ್ಕಾಗಲ್ಲ, ಓಡೋಕ್ಕಾಗಿಲ್ಲ ಅಥವಾ ಆಕ್ಟಿವಿಟಿಯಲ್ಲಿ ಜೋರಲ್ಲಿ ಫಾಸ್ಟ್ ಮಾಡೋಕ್ಕಾಗೋದಿಲ್ಲ. ಅವನ ಅವನಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇತ್ತು ಅಂದ್ರೆ ಆ ಅವನೇ ಆ ರೀತಿ ಆಗುತ್ತೆ. ಅಂದ್ರೆ ಜಾಸ್ತಿ ಹೊತ್ತು ಸ್ಟ್ಯಾಮಿನಾ ಇಲ್ದಲೆ ಅವನು ಆಟ ಆಡೋಕ್ಕಾಗ್ತಾನೆ, ಆಟ ಆಡೋಕ್ ಆಗೋದಿಲ್ಲ, ನಿಲ್ಲಕ್ಕಾಗೋದಿಲ್ಲ, ಓಡಾಡಕ್ಕಾಗಲ್ಲ, ಸುಸ್ತಾಗುತ್ತಾನೆ. ನಿಮ್ಮ ಬಾಡಿ ನಿಮ್ಗೆ ವಜೆ ಆಗಿರುತ್ತೆ. ವಜೆ ಆಗಿತ್ತಂದ್ರೆ ಆಟ ಆಡೋಕ್ಕಾಗುತ್ತಾ? ಕಂಟಿನ್ಯೂಸ್ ಲವಲವಿಕೆಯಿಂದ ಆಟ ಆಡೋಕ್ಕಾಗುತ್ತಾ? ದೈಹಿಕ ಚಟುವಟಿಕೆಗಳು ಯಾವ ನಡೆಸಕ್ಕಾಗುತ್ತಾ?
ಇಲ್ಲ ಸರ್.
ಆಗುತ್ತಾ ಇಲ್ರಿ?
ಇಲ್ಲ ಸರ್.
ಹಾ, ಅದಕ್ಕೆ ನಮ್ಮ ಪ್ರಮಾಣ, ನಮ್ಮ ದೇಹದಲ್ಲಿ ಎಷ್ಟು ಪ್ರಮಾಣದಲ್ಲಿ ಕೊಬ್ಬಿನಾಂಶ ಇರಬೇಕು ಅಷ್ಟು ಪ್ರಮಾಣದಲ್ಲಿ ಕೊಬ್ಬಿನಾಂಶ ಇದ್ದರೆ ಮಾತ್ರ ನಾವು ಲವಲವಿಕೆಯಿಂದ ದೈಹಿಕ ಚಟುವಟಿಕೆಗಳನ್ನ ಅಥವಾ ಕ್ರೀಡಾ ಕ್ರೀಡಾಕೂಟಗಳಲ್ಲಿ ಭಾಗವಹಿಸೋದಕ್ಕೆ ಆಗುತ್ತೆ. ಅದು ಜಾಸ್ತಿ ಪ್ರಮಾಣದಲ್ಲಿ ಇತ್ತಂದ್ರೆ ನಮ್ಮ ಆರೋಗ್ಯಕ್ಕೂ ಸಹ ತೊಂದರೆ ಆಗೋದ್ರ ಮುಖಾಂತರ, ಫ್ಯಾಟ್ ಬಾಡಿ ಮುಖಾಂತರ ನಮ್ಮ ನಮ್ಮತನವನ್ನೇ ನಾವು ಅಸಹ್ಯ ರೀತಿಯಲ್ಲಿ ನಾವು ನೋಡ್ಕೊಳ್ಳಾಗುತ್ತೆ. ಯಾಕಂದ್ರೆ ಬೇರೆಯವ್ರು ಹೇಳೋಕ್ಕಿಂತ ಮುಂಚೆನೆ ಇಂಥವ್ರು ಹೇಳ್ತಾರೆ ನನ್ನ ಮುಖಾಂತರ ಮುಖಾಂತರ ಹೇಳ್ತಾರೆ ನಾನು ದಪ್ಪ ಇದ್ದೇನೆ ಅಂತ ಬೇರೆಯವ್ರು ಹೇಳೋ ಮುಖಾಂತರ ನಮಗೆ ಸಹ ಅಸಹ್ಯ ಅನ್ಸೋ ರೀತಿಯಾಗುತ್ತೆ. ಹಾಗಾಗಿ ಕೊಬ್ಬಿನಾಂಶವನ್ನ ನಾವು ಜಾಸ್ತಿ ಇಟ್ಕೊಳ್ಳುವ, ಅದನ್ನ ಕೊಬ್ಬಿನಾಂಶ ಕರಗುವ ಹಾಗೆ ನಾವು ದೈಹಿಕ ಕಸರತ್ತುಗಳನ್ನ ಅಥವಾ ಚಟುವಟಿಕೆಗಳನ್ನ ನಾವು ಮಾಡ್ಬೇಕಾಗತ್ತೆ. ಒಬ್ಬ ಕೊಬ್ಬು ಕೊಬ್ಬಿನಾಂಶ ಜಾಸ್ತಿ ಇತ್ತಂದ್ರೆ ಕ್ರೀಡಾಪಟುಗೂ ಸಹ ಅವನು ಯಥೇಚ್ಛ ಪ್ರಮಾಣದಲ್ಲಿ ಆಡೋದಕ್ಕೆ, ಅಂದ್ರೆ ಪ್ರಾರಂಭದ ಅಂತ್ಯವರೆಗೂ ಸಹ ಅವನು ಲವಲವಿಕೆಯಿಂದ ಅಂಕಣದ ತುಂಬ ಅಥವಾ ಓಡುವುದಕ್ಕೆ ಆಗುದಿಲ್ಲ. ಹಾಗಾಗಿ ನಮ್ಗೆ ಕೊಬ್ಬಿನಾಂಶ ಸಹ ಕಡಿಮೆ ಆಗೋ ರೀತಿಯಲ್ಲಿ ನೋಡ್ಕೋಬೇಕು. ಆ ಕೊಬ್ಬಿನಾಂಶ ಕಡಿಮೆಯಿಂದ ಉತ್ತಮ ಆರೋಗ್ಯವನ್ನು ನಾವು ಕಾಪಾಡ್ತೀವಿ. ಅದೇ ರೀತಿಯಾಗಿ ಕೊಬ್ಬಿನಿಂದ ಉಳಿದ ಎಲ್ಲಾ ಪೋಷಕಾಂಶಗಳು ಸಹ ಜಾಸ್ತಿ ಪ್ರಮಾಣದಲ್ಲಿ ಶಕ್ತಿ ಇರೋದು. ನಮ್ಮಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ಏನಿತ್ತವಲ್ಲ, ಆ ಕೊಬ್ಬು ಇರ್ತಲ್ಲ, ಏನ ಪೋಷಕಾಂಶಗಳಲ್ಲಿ ತಿಂತಲ್ಲ ಕೊಬ್ಬು ನಮ್ಮಲ್ಲಿರ್ತಕ್ಕಂತಹ ಎಲ್ಲ ಜಾಸ್ತಿ ಪ್ರಮಾಣದಲ್ಲಿ ಇತ್ತಂತಂದ್ರೆ ನಮಗೆ ಶಕ್ತಿ ದೊರಕುತ್ತೆ. ಅಂದ್ರೆ ಪೋಷಕಾಂಶಗಳು, ಕೊಬ್ಬಿನಾಂಶ ಇರತಕ್ಕಂಥ ಪೋಷಕಾಂಶಗಳು ಏನಿತ್ತೋ ಅವಿತಂದ್ರೆ ನಮ್ಮ ನರನಾಡಿಗಳ ಶಕ್ತಿಯನ್ನು ತುಂಬುವುದರ ಮುಖಾಂತರ, ಅಂದ್ರೆ ಸಡಿ ಎಷ್ಟು ಪ್ರಮಾಣ ಅಷ್ಟು ಪ್ರಮಾಣದಾಗಿದ್ದರೆ ಮಾತ್ರ ನರನಾಡಿಗಳಿಗೆಲ್ಲ ಶಕ್ತಿಯನ್ನು ತುಂಬುವುದರ ಮುಖಾಂತರ ನಮ್ಮ ದಿನನಿತ್ಯ ಚಟುವಟಿಕೆಗಳಾಗಿರ್ಬೋದು, ದೈಹಿಕ ಚಟುವಟಿಕೆ ಆಗ್ಬೋದು, ಕ್ರೀಡಾ ಚಟುವಟಿಕೆ ಪಾಲ್ಗೊಳ್ಳೋ ಪಾಲ್ಗೊಳ್ಳೋದಾಗಿರ್ಬೋದು, ಇನ್ನಿತರ ಯಾವುದೇ ಕಾರ್ಯಗಳಿಗೂ ಸಹ ಸಮ ಪ್ರಮಾಣದಲ್ಲಿ ಇರುವುದರ ಮುಖಾಂತರ ಅವು ನಮಗೆ ಶಕ್ತಿಯನ್ನು ನೀಡುತ್ತವೆ. ಅದೇ ರೀತಿಯಾಗಿ ಇದು ಬಹಳ ಸಮಯದವರೆಗೆ ಮಾಡುವಂತಹ ತೀವ್ರ ಆಯಾಸವನ್ನು ಸಹಿಸುವಂಥ ಚಟುವಟಿಕೆ ಆಗೋದಂದರೆ ಕೊಬ್ಬಿನಾಂಶ ಇತ್ತು ಅಂದರೆ ಶಕ್ತಿಯನ್ನು ನೀಡಿದಂಥ ಸಂದರ್ಭದಲ್ಲಿ ಪ್ರೋಟೀನ್ ಇರ್ತಕ್ಕಂಥ ಅಂಶಗಳಾಗಿರ್ಬೋದು, ಗ್ಲೂಕೋಸ್ ಆಗಿರ್ಬೋದು, ನಾವು ಭಾಳ ಸಮಯ ಅಂದರೆ ಇಂತಿಷ್ಟ ಸಮಯ ಇರ್ತದೆ, ಆ ಅಂತಿಷ್ಟ ಸಮಯ ಮುಗಿಯುವವರೆಗೂ ಸಹ ನಮ್ಮಲ್ಲಿ ಅದು ಇರಲೇಬೇಕಾಗತ್ತೆ, ದೀರ್ಘಕಾಲವಾಗಿರ್ಬೇಕಾಗತ್ತೆ. ಅವನ್ನ ನಾವು ಕಾಪಾಡಿಕೊಳ್ಳಬೇಕಂತಂದರೆ ಆ ರೀತಿಯಾದಂಥ ಅಂಶಗಳನ್ನು ಆಹಾರವನ್ನು ಸೇವನೆ ಮಾಡೋದ್ರ ಮುಖಾಂತರ ನಾವು ಇರಬೇಕಾಗತ್ತೆ. ಇಂಥ ಕಿಲೋಗ್ರಾಮ್ ಏನು ತೂಕದಲ್ಲಿ ಅಳತೆ ಪ್ರಮಾಣದಲ್ಲಿ ಆಹಾರವನ್ನು ಸೇವನೆ ಮಾಡೋದ್ರ ಮುಖಾಂತರ ನಮ್ಮಲ್ಲಿರ್ತಕ್ಕಂಥ ಗ್ಲೂಕೋಸ್ ಅಂಶಗಳನ್ನು ಅಥವಾ ಇನ್ನು ಪ್ರೋಟೀನ್ ಅಂಶಗಳನ್ನಾಗಿರ್ಬೋದು ಅಥವಾ ಕೊಬ್ಬಿನ ಅಂಶಗಳನ್ನು ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟು ಪ್ರಮಾಣವನ್ನು ಸೇವನೆ ಮಾಡೋದ್ರ ಮುಖಾಂತರ ನಾವು ಅವನ್ನೆಲ್ಲ ಸಹಿಸ್ಕೊಳ್ಬೇಕಾಗತ್ತೆ. ನಿಮ್ಗೆ ಹೇಳಿದ ಗ್ಲೂಕೋಸ್ ಅಥವಾ ಪ್ರೋ ಇದನ್ನೇ ಹೇಳಿದಲ್ಲ, ಅದನ್ನು ಯಾವುದನ್ನು ಹೇಳಿದ್ದಾನೆ, ಯಥೇಚ್ಛವಾಗಿ ನಾವು ಲಾಂಗ್ ಇವೆಂಟ್ ಅಂದರೆ ರನ್ನಿಂಗ್ ಇವೆಂಟು ಅಥವಾ ಮ್ಯಾರಥಾನ್ ಅಂತೀವಿ, ಆ ಥರ ಸೈಕಲ್ ತುಳಿಯುವ ಸಂದರ್ಭದಲ್ಲಿ ಸಹ ನಾವು ಅವನ್ನ ಇಟ್ಕೊಳ್ಬೇಕಾಗತ್ತೆ. ಪ್ರೋಟೀನ್ಸ್ ಅಂತ ಏನಿಲ್ಲ, ಪ್ರೋಟೀನ್ಸ್ ನಮ್ಮ ಶರೀರದ ರಚನೆ ಮತ್ತು ಬೆಳವಣಿಗೆ ಮಹತ್ವದ ಪಾಠವನ್ನು ಪಾತ್ರವನ್ನು ವಹಿಸುತ್ತವೆ. ಈ ಪ್ರೋಟೀನ್ಸ್ ನ್ಯೂಟ್ರಿಷನ್ ಅಥವಾ ಪ್ರೋಟೀನ್ ಪ್ರೋಟೀನ್ ಅಂಶಗಳಂತಿರ್ತಾವಲ್ಲ, ನೋಡಿದಲ್ಲ, ನಮ್ಮ ದೇಹ ಬೆಳವಣಿಗೆಯನ್ನು ನಾವು ಎಷ್ಟು ಶರೀರದಲ್ಲಿ ನಮ್ಮ ರಚನೆ ಆಗಿರ್ಬೋದು ಅಥವಾ ಯಾವುದೇ ಆಗಿರ್ಬೋದು, ಅವು ನಮ್ಮ ಮಹತ್ತರವಾದ ಬೆಳವಣಿಗೆಯನ್ನು ವಹಿಸುತ್ತವೆ. ಆ ಪ್ರೋಟೀನ್ ಅಂಶ ಕಡಿಮೆ ಆತಂದರೆ ನಮ್ಮ ಶರೀರ ರಚನೆ ಸರಿಯಾದ ರೀತಿಯಲ್ಲಿ ಇರುವುದಿಲ್ಲ. ಅದು ಹೇಳಿದ್ನಲ್ಲ, ಸರಿ, ಪ್ರೋಟೀನ್ ಅಂಶ ಜಾಸ್ತಿ ಆಗೋದು ಕಡಿಮೆ ಆತಂದರೆ ಬೊಜ್ಜು ಅಥವಾ ವೀಕ್ನೆಸ್ ಆಗ್ಬೋದು, ದಪ್ಪ ಆಗ್ಬೋದು, ತೆಳುವಾಗೋದು. ಆ ಅಂಶ ಜಾಸ್ತಿ ಆದರೆ ಏನಾಗುತ್ತೆ, ಬೊಜ್ಜು ಬರುತ್ತೆ. ಕಡಿಮೆ ಅಂತಂದರೆ ವೀಕ್ನೆಸ್ ಆಗ್ತದೆ, ಸುಸ್ತಾಗ್ತೀವಿ. ಅದೇ ನಮ್ಮ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಪ್ರೋಟೀನ್ ಅಂಶಗಳನ್ನು ನಾವು ಇರ್ತವೆ. ಅದು ನಮ್ಮ ದೇಹದ ಬೆಳವಣಿಗೆ ಅಥವಾ ಶಾರೀರಿಕ ರಚನೆಯನ್ನು ಮಾಡುವಲ್ಲಿ ಸಹ ಅತ್ಯಂತ ಮಹತ್ವದ ಪಾತ್ರವನ್ನು ಪ್ರೋಟೀನ್ಗಳು ಉಪಯೋಗಿಸ್ತದೆ. ವ್ಯಾಯಾಮದಿಂದ ಆಗುವ ನ್ಯೂನತೆಗಳನ್ನು ಮತ್ತು ಬೆಳವಣಿಗೆಯಲ್ಲಿ ಸರಿಪಡಿಸುವ ಕ್ರೀಡಾಪಟುಗಳಾಗಿ ಅಂದರೆ ನಾನು ಹೇಳಿದ್ನಲ್ಲ ಆಗಲೇ, ವ್ಯಾಪ ಆಟ ಆಡೋದಕ್ಕಿಂತ ಮುಂಚೆ ನಾವು ಒಬ್ಬ ಆಟಗಾರ ಏನಾಯ್ತಂದ್ರೆ ಅದಕ್ಕಿಂತ ಮುಂಚೆ ಆಹಾರ ಸೇವನೆ ಮಾಡಿದ ಆ ಸಾ ಆಹಾರ ಸೇವನೆಯನ್ನು ಅವನ್ನ ಒಂದು ಸ್ವಲ್ಪ ಮಟ್ಟಿಗೆ ಕರಗಿಸ್ಬೇಕಂದ್ರೆ ಲಘು ವ್ಯಾಯಾಮವನ್ನು ಮಾಡ್ತಂತಾನೆ. ಲಘು ವ್ಯಾಯಾಮ ಮಾಡಿದ ನಂತರ ಅಂಕಣಕ್ಕೆ ಇಳಿ ಇಳಿದ್ರ ಮುಖಾಂತರ ಆಟ ಆಡ್ತಂತಾನೆ.
Yes sir.
ಓಡುವುದರಾಗಲಿ ಅಥವಾ ಸೈಕಲ್ ತುಳಿಯೋದರಾಗಲಿ ಯಾವುದು ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಆಹಾರ ಏನ ಲಘು ವ್ಯಾಯಾಮವನ್ನು ಮಾಡೋದ್ರ ಮುಖಾಂತರ ತನ್ನ ದೇಹವನ್ನು ದಂಡಿಸುವುದರ ಮುಖಾಂತರ ತನ್ನ ದೇಹವನ್ನು ತನ್ನ ಹತೋಟಿಗೆ ಹತೋಟಿಗೆ ತೆಗೆದುಕೊಳ್ಳುವ ಮುಖಾಂತರ ದಿನನಿತ್ಯ ಚಟುವಟಿಕೆ ಅಥವಾ ದೈಹಿಕ ಚಟುವಟಿಕೆ ಆಗಿರ್ಬೋದು, ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋಕೆ ಅನುಕೂಲ ಆಗುತ್ತೆ. ಅದಕ್ಕೆ ಅದೇ ಡೈರೆಕ್ಟ್ ಆಡಿದ ಸಂದರ್ಭದಲ್ಲಿ ಅವನು ಸ್ವಲ್ಪ ಬಾಡಿ ವ್ಯಾಲೇಷನ್ ಇಂಬ್ಯಾಲೆನ್ಸ್ ಆಗೋದ್ರ ಮುಖಾಂತರ ಚಟುವಟಿಕೆಯಲ್ಲಿ ತೊಳೆದುಕೊಳ್ಳೋಕೆ ಅನಾನುಕೂಲ ಆಗುತ್ತೆ. ಅದಕ್ಕೋಸ್ಕರನೇ ನಮ್ಮಲ್ಲಿ ದೇಹದಲ್ಲಿರ್ತಕ್ಕಂಥ ಅಂಶಗಳು ಜೀವಸತ್ವವಾಗಿರ್ಬೋದು, ಪ್ರೋಟೀನ್ಗಳಾಗಿರ್ಬೋದು ಅಥವಾ ಖನಿಜಾಂಶಗಳಾಗಿರ್ಬೋದು, ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಇದ್ದರೆ ಮಾತ್ರ ನಾವು ಉತ್ತಮವಾದ ಆರೋಗ್ಯವನ್ನು ಹೊಂದಿರ್ತೀವಿ. ಅವೆಲ್ಲ ಅವೆಲ್ಲ ಇಲ್ಲ ಅಂತಂದರೆ ನಾವು ಉತ್ತಮವಾದ ಆರೋಗ್ಯವನ್ನು ಹೊಂದುವುದಕ್ಕೆ ಆಗುವುದಿಲ್ಲ. ಒಬ್ಬ ಕ್ರೀಡಾಪಟು ಆಗಬೇಕು ಅಂತಂದರೆ ಇವೆಲ್ಲ ಅಂಶಗಳನ್ನು ಅವನು ಇವೆಲ್ಲವನ್ನು ಒಳಗೊಂಡಾಗ ಉತ್ತಮ ಕ್ರೀಡಾಪಟು ಆಗೋದ್ರ ಮುಖಾಂತರ ಲವಲವಿಕೆಯಿಂದ ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋಕೆ ಅನುಕೂಲ ಆಗುತ್ತೆ. ಅದರಲ್ಲಿ ಒಂದು ಅಂಶ ಯಾವುದೋ ಕಮ್ಮಿ ಆಯ್ತು ಅಂತಂದರೆ ಅವನು ಅವನು ಆಡುವಂಥ ಸಂದರ್ಭದಲ್ಲಿ ತೊಂದರೆಗೆ ಅಥವಾ ಅನಾರೋಗ್ಯಕ್ಕೆ ಒಳಗಾಗ್ತಾನೆ. ಗೊತ್ತಾಯ್ತಾ? ಅದರಲ್ಲಿ ಮೈನು ನಮಗೆ ಶಕ್ತಿನೂ ಬೇಕು ಅಂತಂದರೆ ಪ್ರೋಟೀನ್ ಇರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡೋಕ್ಕಾಗುತ್ತೆ, ಖನಿಜಾಂಶ ಖನಿಜಾಂಶ ಇರ್ತಕ್ಕ ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಪೌಷ್ಟಿಕಾಂಶಗಳನ್ನು ಸಹ ಸೇವನೆ ಮಾಡ ಅದನ್ನು ಸೇವನೆ ಮಾಡುವಂಥ ಸಂದರ್ಭದಲ್ಲಿ ಇಂತಿಷ್ಟು ನಿಗದಿತ ಅಳತೆಯ ಮಾ ಅಳತೆಯೊಂದಿಗೆ ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ಯಥೇಚ್ಛವಾದ ಪ್ರಮಾಣ ಆಹಾರವನ್ನು ಸೇವನೆ ಮಾಡೋದು ಸಹ ಅವನಿಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮತ್ತು ಆಹಾರವನ್ನು ಅದು ನಮ್ಮ ಶರೀರ ಅಂದರೆ ಇಟ್ಕೊಳ್ತದೆ. ಇನ್ನು ಉಳಿದನ್ನು ಇನ್ನಿತರ ಮುಖಾಂತರ ನೀವು ಕರಗಿಸೋಕ್ಕೆ ಅನುಕೂಲ ಮಾಡ್ಕೊಳ್ಬೇಕು. ಕಡಿಮೆ ಪ್ರಮಾಣದ ಆಹಾರವನ್ನು ಸೇವನೆ ಮಾಡಿದ್ರು ಸಹ ನಿಮ್ಮ ಶಾರೀರಿಕ ಚಟುವಟಿಕೆ, ಸ್ನಾಯು ಬೆಳವಣಿಗೆ ಅಥವಾ ಮೂಳೆಗಳಲ್ಲಿ ಶಕ್ತಿಯನ್ನು ಸಹ ಇರುವುದಿಲ್ಲ. ಗೊತ್ತಾಯ್ತಾ? ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾತ್ರ ನೀವು ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ನಿಮ್ಮ ದೇಹಕ್ಕೆ ಎಷ್ಟು ಕೇಳುತ್ತೋ ಅಷ್ಟು ಆಹಾರವನ್ನು ನೀವು ಸೇವನೆ ಮಾಡ್ತಂದ್ರೆ ನೀವು ಇರ್ತೀರಿ, ಇಲ್ಲ ಅಂದರೆ ಸರಿಯಾದ ರೀತಿಯಲ್ಲಿ ಆರೋ ಅನಾರೋಗ್ಯಕ್ಕೆ ಒಳಗಾಗ್ತೀರಿ. ಅದೇ ರೀತಿಯಾಗಿ ಕೊಬ್ಬು ಕೊಬ್ಬು ಸಹ ನಾವು ಏನು ಬೈದಿರ್ತೀವಿ ನಿಮಗೆಲ್ಲ, ನಿಮ್ಗೆ ಎಷ್ಟು ಕೊಬ್ಬು ಐತೆ ಕೊಬ್ಬು ಐತೆ ಅಂತ, ಹೌದ್ ತಾನೆ? ಹಳ್ಳಿ ಭಾಷೆಯಲ್ಲಿ ನಿಮಗೆಲ್ಲ ಏನಾರು ಹೇಳ್ಬೇಕಾದ್ರೆ ಮಾಡಕ್ಕಾರೆ ನಿಮ್ಮ ಮನೆಗಳಾಗಲಿ ಯಾರಾಗಲಿ ನಿಮ್ಗೆ ಹೇಳ್ತಾರೆ ಎಷ್ಟು ಕೊಬ್ಬು ಐತಪ್ಪ ಅಂತ. ಕೊಬ್ಬು ಅಂದರೆ ನಿಮ್ಮ ನಿಗದಿತ ಪ್ರಮಾಣಕ್ಕಿಂತ ಜಾಸ್ತಿ ಇದ್ದಂಗೆ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಅದನ್ನು ತೆಗೆದಾಕ್ಬೇಕು. ತೆಗೆದು ನಿಮ್ಗೆ ಎಷ್ಟು ಪ್ರಮಾಣ ಅಷ್ಟು ಪ್ರಮಾಣದ ಕಬ್ಬು ಕೊಬ್ಬು ಇತ್ತು ಅಂತಂದರೆ ನಿಮಗೆ ಸ್ನಾಯುಗಳ ಬೆಳವಣಿಗೆ ಆಗಲಿ ಇನ್ನಿತರ ಬೆಳವಣಿಗೆ ಆಗಲಿ ಶಕ್ತಿಯನ್ನು ನೀಡೋದಕ್ಕೆ ಅನುಕೂಲ ಆಗುತ್ತೆ. ಜಾಸ್ತಿ ಪ್ರಮಾಣದ ಕೊಬ್ಬು ಇತ್ತಂದರೆ ನಿಮ್ಮ ದೇಹವೇ ನಿಮಗೆ ಸ್ಪಂದನೆ ಆ ಮಾಡುವುದಕ್ಕೆ ಆಗುವುದಿಲ್ಲ, ಹೌದ್ ತಾನೆ? ಕೊಬ್ಬಿನಾಂಶ ನಿಮ್ಮಲ್ಲಿ ಜಾಸ್ತಿ ಇತ್ತಂದ್ರೆ ಯಾವ ರೀತಿ ಯಾವ ರೀತಿ ಆಗುತ್ತೆ? ಎಣ್ಣೆ ಅಂಶಗಳೆಲ್ಲ ತಿಂದ್ಬಿಡ್ತೀರಿ, ಅವು ಆಳಗಳೆಲ್ಲ ತಿಂದ್ಬಿಡ್ತೀರಿ, ಅದು ಆಟೋಮೆಟಿಕಲಿ ಕೊಬ್ಬಿನಾಂಶ ಜಾಸ್ತಿ ಆಗುತ್ತೆ. ಕೊಬ್ಬಿನಾಂಶ ಜಾಸ್ತಿ ಆಗುತ್ತಂದ್ರೆ ನೀವೇನಾಗ್ತೀರ? ಸುಸ್ತುಗಳ ಆಯಾಸಕ್ಕೊಳಗಾಗ್ತಿರ್ತಾನೆ, ಹೌದಿಲ್ಲೇನ್ರಿ? ಇಷ್ಟು ಅಲ್ಲಿಂದ ಅಷ್ಟು ದೂರ ನಡೆಯೋಕ್ಕೆ ಸುಸ್ತಾಗುತ್ತೆ, ಅಯ್ಯಪ್ಪ ನಮ್ಗೆ ಆಲಸ್ಯ ಅಂತ ನಮ್ಮ ದೇಹವನ್ನೇ ನಮಗೆ ಆಲಸ್ಯ ಆಗೋ ರೀತಿಯಲ್ಲಿ ಇರ್ತೀರಿ ಇರ್ತೀರಿ. ಹಾಗಾಗಿ ನಿಮ್ಮ ಕೊಬ್ಬಿನಾಂಶ ಇರಬೇಕು, ನಿಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಶಕ್ತಿಯನ್ನು ನೀಡೋದಕ್ಕೆ ಅಷ್ಟು ಅಂಶವನ್ನು ಮಾತ್ರ ಕೊಬ್ಬಿನಾಂಶ ಇರಬೇಕಾಗತ್ತೆ. ಆ ಹೌದಾ ತಾನೆ? ಜಾಸ್ತಿ ಪ್ರಮಾಣದಲ್ಲಿ ಅದನ್ನ ನೀವು ಕರಗಿಸ್ಬೇಕಾಗತ್ತೆ. ಆಮೇಲೆ ಮುಂದೆ ಫ್ಯಾಟ್ ಬೇಡ ಆಗ್ತೀರಿ, ದಪ್ಪ ಆಗ್ತೀರಿ, ಅವಾಗ ನಾವು ವೆಯ್ಟ್ ಇಳಿಸ್ಬೇಕು, ಇದು ಮಾಡ್ಬೇಕು ಅಂತ ಅದೇ ಕೊಬ್ಬಿನಾಂಶ ಜಾಸ್ತಿ ಆಗುತ್ತೆ. ನಿಮ್ಮಲ್ಲಿ ಕೊಬ್ಬಿನಾಂಶ ಜಾಸ್ತಿ ಆಯ್ತಂದ್ರೆ ನೀವು ದಪ್ಪ ಆಗ್ತೀರಿ. ಇಷ್ಟು ದಪ್ಪ ಆಗೋದ್ರ ಮುಖಾಂತರ ನಮಗೆ ನಿಮಗೆ ನಿಮ್ಮ ದೇಹವೇ ನಿಮಗೆ ಆಲಸ್ಯ ಆಗೋ ರೀತಿಯಲ್ಲಿ ಅದನ್ನ ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಇಟ್ಕೊಂಡು ಅದನ್ನ ಕರಗಿಸುವಂತ ಯೋಚನೆಯನ್ನ ಮಾಡ್ಬೇಕಾಗತ್ತೆ, ಹೌದ್ ತಾನೆ? ಅದು ಕೊಬ್ಬಿನಾಂಶ ಎಷ್ಟಿತ್ತಂದ್ರೆ ಒಬ್ಬ ಕ್ರೀಡಾಪಟುಗೆ ತನ್ನ ಸ್ನಾಯುವನ್ನ ಸೆಳೆಯೋದ್ರ ಮುಖಾಂತರ ಅವನ್ನ ಉತ್ತಮ ಕ್ರೀಡಾಪಟುವನ್ನಾಗೋದಕ್ಕೆ ಮಾಡುತ್ತೆ. ಮತ್ತು ಶಾರೀರಿಕ ರಚನೆ ರಚನೆಗಳು ಸಹ ಅನುಕೂಲವಾಗುತ್ತೆ. ಪ್ರೋಟೀನ್ಗಳು ಸಹ ಒಬ್ಬ ಒಬ್ಬ ಕ್ರೀಡಾಪಟುವಿಗೆ ಕ್ರೀಡಾಪಟುವಿಗೆ ಎಷ್ಟು ಬೇಕೋ ಅಷ್ಟು ಪ್ರೋಟೀನ್ ಅಷ್ಟು ಅಂಶ ಪ್ರೋಟೀನ್ ತನ್ನ ಆಹಾರವನ್ನು ಸೇವನೆ ಮಾಡಿದ್ರೆ ಶಾರೀರಿಕ ಬೆಳವಣಿಗೆ ಆಗುತ್ತೆ ಮತ್ತು ಶರೀರ ರಚನೆಯು ಸಹ ಅನುಕೂಲವಾಗುತ್ತೆ. ಅವು ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾತ್ರ ನಾವು ಆಹಾರವನ್ನು ಸೇವನೆ ಮಾಡೋದ್ರ ಮುಖಾಂತರ ಒಳ್ಳೆ ಒಬ್ಬ ಉತ್ತಮ ಕ್ರೀಡಾಪಟುವನ್ನು ಆಗ್ತೀವಿ. ಇದನ್ನು ಸಮತೋಲನ ಆಹಾರ. ಸಮತೋಲನ ಆಹಾರ ಸೇವನೆ ಮಾಡೋದ್ರ ಮುಖಾಂತರ ಒಬ್ಬ ಕ್ರೀಡಾಪಟುವು ಯಾವ ರೀತಿಯಾಗಿರ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ.